ಪುಷ್ಪ ಮೇಡಮ್ ಅವರು ಜನ ಬೆಂಬಲ ಮುಖ್ಯ ಅಂತ ವೀರೇಶ್ ಸರ್ ಇದುವರೆಗೂ ವಾದ ಮಾಡಿದ್ರು, ಇದಕ್ಕೆ ನಿಮ್ಮ ಉತ್ತರ ಏನು ಮೇಡಮ್?
ಸರ್, ನಾವು ಮೊನ್ನೆ ತಾನೇ ಗಣರಾಜ್ಯೋತ್ಸವನ ಆಚರಣೆ ಮಾಡಿದ್ವಿ. ನಮ್ಮ ದೇಶಕ್ಕೆ ಯಾಕೆ ಸಂವಿಧಾನ ಬೇಕು ಅಂತ ನಮಗನ್ನಿಸ್ತು. ನಾನು ಅವ್ರನ್ನ ಕೇಳ್ತಾ ಇದ್ದೇನೆ, ಯಾಕೆ ಬೇಕು ಅನ್ನಿಸ್ತು ಸರ್ ನಮ್ಮ ಸಂವಿಧಾನ?
ಇನ್ನೊಂದು ಪ್ರಶ್ನೆ ಕೇಳಿ ಮ್ಯಾಮ್, ಮೇಡಮ್ ಅವರೇ, ಸಂವಿಧಾನ ಬರ್ದವ್ರು ಯಾರು ಅಂತ ಕೇಳಿ.
ಸಂವಿಧಾನ ಯಾಕೆ ಬೇಕಾಯ್ತು?
ಅನಕ್ಷರಸ್ಥರು ಬರ್ದ್ರ, ವಿದ್ಯಾವಂತಿಕೆ ವಿದ್ಯಾವಂತರು ಬರ್ದ್ರ, ವಿದ್ಯಾವಂತರು ಬರ್ದ್ರ ಅಂತ.
ಅಲ್ಲ, ಅದು ನೆಕ್ಸ್ಟ್ ನೆಕ್ಸ್ಟ್ ಬರ ನೆಕ್ಸ್ಟ್ ಬರ್ತೇನೆ. ಆದ್ರೆ ನಮ್ಮ ದೇಶಕ್ಕೆ ನಾವು ನಮಗೆ ನಮ್ ಆಳೋದಕ್ಕೆ ಬಿಟ್ರು, ಆದ್ರೆ ಒಂದು ಸಂವಿಧಾನ ಅಂತ ಯಾಕೆ ಬೇಕಾಯ್ತು? ಸಂವಿಧಾನ ಯಾಕೆ ಬೇಕಾಯ್ತು ಅಂತಂದ್ರೆ, ಬ್ರಿಟಿಷರು ನಮ್ ಕೈಗೆ ಆಡಳಿತವನ್ನ ಕೊಟ್ಟಾಗ ನಮ್ಮನ್ನ ನಾವೇ ಆಳ್ಕೊಳ್ಬೇಕು ಅನ್ನುವಂತ ಒಂದು ದೊಡ್ಡ ಜವಾಬ್ದಾರಿಯನ್ನ ಕೊಟ್ರು. ಆದ್ರೆ ಸಮಾಜ ಅಂದಾಗ ಜನರಲ್ಲಿ ಸ್ವಾರ್ಥ ಇರುತ್ತೆ, ಮೋಸ ಇರುತ್ತೆ, ಹೌದಾ? ಅದ್ರ ಜೊತೆಗೆ ಬೇಕಾದಂತಹ ಒಂದು ತಂತ್ರಗಾರಿಕೆಯಿಂದ ಅವರು ಏನೋ ತಮಗೆ ಬೇಕಾದಂತ ಆಡಳಿತ ಮಾಡಬಾರದು ಅನ್ನುವಂತ ದೃಷ್ಟಿಗಾಗಿ ಸಂವಿಧಾನ ನಮ್ ಕೈ ಕೊಟ್ರು, ಹೌದಾ? ಹಾಗಾಗಿ ಆ ಸಂವಿಧಾನದ ಕಲಮುಗಳನ್ನೇ ನಮ್ಮ ರಾಜಕಾರಣಿಗಳು ಓದ್ಕೊಳ್ಳದೆ ಹೋದ್ರೆ ಅವರಿಗೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಅನ್ನುವಂಥದ್ದು ಇವತ್ತು ಅರ್ಥ ಆಗಲ್ಲ.
ಹೌದು,
ಅದನ್ನು ಓದೋದಕ್ಕಾದ್ರೆ ಅವ್ರಿಗೆ ವಿದ್ಯಾರ್ಹತೆ ಬೇಕು ಅಂತ ನಾವು ಸರ್ ವಾದ ಮಾಡ್ತಾ ಇದ್ದೇವೆ.
ಖಂಡಿತ.
ಪ್ರಕಾಶ್ ಸರ್ ಅವರು ನಮ್ಗೆ ಚೆನ್ನಾಗಿ ಹೇಳಿದ್ರು. ಇವತ್ತು ಒಂದು ರಾಜಕಾರಣ ಅಂತಂದ್ರೆ ಒಂದು ಪುಂಡ್ರ ಗೋಷ್ಠಿ ಆಗ್ಬಿಟ್ಟಿದೆ ಅದು. ಅವ್ರು ಏನ್ ಮಾಡ್ತಾರೆ, ತಮಗೆ ಜೈಕಾರ ಹಾಕುವಂತವರ ಒಂದು ಗುಂಪನ್ನ ಕಟ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ತಮ್ಮ ನಾಯಕರಿಗೆ ಏನಾದ್ರೂ ಆದ್ರೆ ಆ ಗುಂಪು ಬಂದು ಅಲ್ಲಿ ಘರ್ಷಣೆಗೆ ಇಳಿದ್ಬಿಡುತ್ತೆ. ಹೀಗಾಗಿ ಯಥಾ ರಾಜ ತಥಾ ಪ್ರಜಾ ಅಂತನ್ನುವಂತೆ ನಮ್ಮನ್ನ ಆಳುವಂತವರೇ ಗುಂಡ ಗುಂಡಗಳಾದ್ರೆ ಇದು ಗುಂಡ ರಾಜ್ಯ ಆಗ್ಬಿಡುತ್ತೆ. ನಮಗೆ ರಾಮರಾಜ್ಯದ ಕಲ್ಪನೆನೂ ಹೋಗುತ್ತೆ, ಗಾಂಧೀಜಿಯವರ ಕಂಡ ಕನಸುನು ದೂರ ಆಗಿ ಹೋಗುತ್ತೆ. ಮತ್ತೆ ಅಂಬೇಡ್ಕರ್ ಅವರು ಇವತ್ತು ಅಷ್ಟೆಲ್ಲ ಅಧ್ಯಯನಶೀಲ ಅಧ್ಯಯನ ಮಾಡ್ಕೊಂಡು ಕೊಟ್ಟಂತ ಸಂವಿಧಾನಕ್ಕೂ ನಾವ್ ಇವತ್ತು ಅಪಚಾರ ಮಾಡ್ಬೇಕಾಗುತ್ತೆ ಒಂದು. ಆನಂತರ ನಾನು ಇನ್ನೊಂದು ಪ್ರಶ್ನೆಯನ್ನ ನಾನು ನಮ್ಮ ಪ್ರತಿಪಕ್ಷದ ತಂಡಕ್ಕೆ ಕೇಳ್ತೇನೆ. ಸರ್, ಸತೀಶ್ ಸರ್, ರಿಟೈರ್ಮೆಂಟ್ ಯಾಕೆ ಬೇಕು ನಮ್ಗೆ? ಪ್ರತಿಯೊಂದು ಇದರಲ್ಲಿ ರಿಟೈರ್ಮೆಂಟ್ ಅನ್ನ ನಾವು ಇಲ್ಲಿ ಬಯಸ್ತಾ ಇದ್ದೇವೆ.
ಆಮೇಲೆ ಮಾತಾಡ್ತೇವೆ.
ಅಂದ್ರೆ ನಾವು ಒಂದು ಏಜ್ನವರೆಗೆ ಮಾತ್ರ ಕರೆಕ್ಟ್ ಆಗಿ ಅಲ್ಲಿ ಕೆಲಸ ಮಾಡಿ ಅನುಭವಗಳನ್ನ ತಗೊಂಡಿರ್ತೇವೆ. ಆನಂತರ ಹೊಸ ನೀರು ಬರ್ಬೇಕು ಸರ್.
ಹೌದು.
ಇವತ್ತೇನು ಉದಯೋನ್ಮುಖವಾದಂತಹ ರಾಜಕಾರಣಿಗಳು ಬರ್ತಾ ಇದ್ದಾರೆ, ಈ ಟ್ರೆಂಡ್ಗೆ ಅನುಗುಣವಾಗಿ ಅವ್ರ ಆಡಳಿತ ಮಾಡ್ಬೇಕು. ಒಂದು ಕಂಪ್ಯೂಟರ್ ಜ್ಞಾನ ಇವತ್ತು ಇಲ್ಲ ಅಂತಂದ್ರೆ ನಾವು ಅನ್ಎಜುಕೇಟೆಡ್. ಇವತ್ತು ನಾವೆಲ್ರು ಎಷ್ಟು ಮಂದಿಗೆ ಅದು ಗೊತ್ತಿದೆ, ಕಂಪ್ಯೂಟರ್ ನಾಲೆಜ್ ಇಲ್ಲ, ವಿದ್ಯಾರ್ಹತೆ ಕನಿಷ್ಠ ವಿದ್ಯಾರ್ಹತೆನೂ ಕೂಡ ಇರೋದಿಲ್ಲ, ಕುಟುಂಬ ರಾಜಕಾರಣ ಮಾಡ್ತಾ ಇದ್ದಾರೆ, ಹೌದಾ, ಸುಜನ ಪಕ್ಷಪಾತ ಮಾಡ್ತಾ ಇದ್ದಾರೆ. ಇವೆಲ್ಲ ಹೋಗ್ಬೇಕು ಅಂತಂದ್ರೆ ಅಟ್ಲೀಸ್ಟ್ ಆದ್ರೂ ಅವ್ರಿಗೆ ವಿದ್ಯಾರ್ಹತೆ ಇವತ್ತು ಬೇಕಾಗುತ್ತೆ. ಒಂದು ಟ್ರೈನ್ ಅಪ್ ನಮ್ಮ ರಾಜಕಾರಣಿಗಳಿಗೂ ಕೂಡ ಇವತ್ತು ಆಗ್ಬೇಕು. ಅದಕ್ಕೊಂದು ಮಾತು ಹೇಳ್ತಾ ಇದ್ದೇನೆ, the aim of education is the knowledge, not of facts but of values. ಅಂದ್ರೆ ಜೀವನದ ಮೌಲ್ಯಗಳನ್ನ ಅರಿತುಕೊಳ್ಳೋಕಾದ್ರೂ ರಾಜಕಾರಣಿಗಳಿಗೆ ಶಿಕ್ಷಣ ಬೇಕು. ಹೀಗಾದಾಗ ಮಾತ್ರ ಒಂದು ನಿರ್ಮಲವಾದಂತಹ ರಾಜ್ಯ ಕಟ್ಟೋದಕ್ಕೆ, ಭ್ರಷ್ಟಮುಕ್ತ ರಾಜ್ಯ ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ ಸರ್. ಈ ಕಾರಣಕ್ಕೆ ನಾವು ಜನ ಬೆಂಬಲ ಓಟ್ ಹಾಕಿ ನಾವು ಅವ್ರನ್ನ ಮುಂತರ್ತೇವೆ, ಆದ್ರೆ ಅವ್ರಿಗೆ ಕನಿಷ್ಠ ವಿದ್ಯಾರ್ಹತೆ ಬೇಕು ಅಂತ ಅನ್ನುವಂಥದ್ದು ನಮ್ಮ ವಾದ.
ಸರ್, ಪುಷ್ಪ ಮೇಡಮ್ ಅವರು ವಿದ್ಯಾರ್ಹತೆ ಕಡೆಗೆ ತುಂಬಾ ಮಹತ್ವವನ್ನು ಕೊಟ್ಟರು. ಸರ್, ಈಗ ಒಂದು ನಮ್ಮ ಜನಪದರು ಒಂದು ಗಾದೆ ಹೇಳಿದ್ದಾರೆ, ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತ. ಬುದ್ಧಿ ಇರ್ತಕ್ಕಂಥ ಮನುಷ್ಯ ಓದನ್ನ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಿ, ಓದ್ ಬರೀ ಕಾಲ್ ಭಾಗ ಅಷ್ಟೇ, ಅವನಿಗೆ ಬೇಕಾಗಿರ್ತಕ್ಕಂಥದ್ದು ಒಂದು ಬುದ್ಧಿ ಮುಖ್ಯ. ಯಾಕಂದ್ರೆ ನಮಗೆ ಇಲ್ಲಿ ಗ್ರಾಜುಯೇಟ್ಸ್ ಗಳನ್ನ ಉತ್ಪಾದನೆ ಮಾಡೋದ್ ಬೇಕಾಗಿಲ್ಲ, ನಮಗೆ ಎಜುಕೇಟೆಡ್ಗಳು ಬೇಕು. ಎಜು ಗ್ರಾಜುಯೇಷನ್ ಇವತ್ತು ಮಾಡ್ತಾರೆ, ಸರ್ಟಿಫಿಕೇಟ್ ಸಿಕ್ಬಿಡುತ್ತೆ. ಆದ್ರೆ ಆ ಗ್ರಾಜುಯೇಟ್ಗೆ ನಾವು ಮತ್ತೆ ಅವರಿಗೆ ಅಧಿಕಾರ ಚುಕ್ಕಾಣಿ, ಅವ್ನು ಗ್ರಾಜುಯೇಟ್ ಗ್ರಾಜುಯೇಷನ್ ಅಷ್ಟೇ, ಅವ್ನ್ ಪಪ್ಪು ತರ ಇರ್ತಾನೆ ಅಷ್ಟೇ, ಹೆಂಗ್ ಬ್ಯಾಟ್ ಮಾಡ್ಕೊಂಡ್ ಬಂದ್ರೆ ಅಷ್ಟಕ್ಕೆ ಸೀಮಿತ ಆಗಿರ್ತಾನೆ. ಓದು ಒಕ್ಕಲು, ಬುದ್ಧಿ ಮುಕ್ಕಲು, ಅನುಭವ ಮುಖ್ಯ, ಚುರುಕುತನ ಮುಖ್ಯ, ಭಾಗವಹಿಸಿದ್ರು ಮುಖ್ಯ, ಜನ ಬೆಂಬಲನೂ ಕೂಡ ಇಲ್ಲಿ ಮುಖ್ಯ ಆಗುತ್ತೆ. ಆ ಅದಕ್ಕೆ ಇವರು ನಮ್ಮ ನಿಮ್ಮ ಎದುರಾಳಿ ತಂಡದವರು ಅದನ್ನ ವಿದ್ಯಾರ್ಹತೆಗೆ ಸಾಕಷ್ಟು ಮಹತ್ವವನ್ನು ಕೊಟ್ಟು, ಈಗ ಇದೇ ವಿಷಯವನ್ನು ನಾನು ಸತೀಶ್ ಅವರ ಹತ್ರ ತೆಗೆದುಕೊಂಡು ಹೋಗ್ತೀನಿ. ಸರ್, ಏನ್ ಹೇಳ್ತೀರಾ ಅವರು ಉತ್ತರಕ್ಕೆ?
ಸರ್, ಪುಷ್ಪಾ ಮೇಡಮ್ ಅವರ ಮಾತಿಗೆ ಒಂದು ಮೊದಲು ಉತ್ತರ ಕೊಟ್ಬಿಟ್ಟು ನನ್ನ ವಾದವನ್ನು ಮುಂದೆ ಮುಂದುವರಿಸ್ತೀನಿ. ಹೇಳಿದ್ರು ರಿಟೈರ್ಮೆಂಟ್ ಅಂತಂದ್ರು, ಅರವತ್ತು ವರ್ಷಕ್ಕೆ ರಿಟೈರ್ಮೆಂಟ್ ಆಗ್ಬೇಕು, ಹೊಸ ಹಳೆ ನೀರು ಹೋಗ್ಬೇಕು, ಹೊಸ ನೀರು ಬರ್ಬೇಕು, ಹಾಗಾಗಿ ಹೊಸಬರಿಗೆ ಅವಕಾಶ ಕೊಡ್ಬೇಕು ಅಂತ ಹೇಳಿದ್ರು. ನಾನು ಹೊಸಬರಿಗೆ ಅವಕಾಶ ಕೊಡಬೇಡಿ, ಹಳೆಯ ತಲೆಗಳನ್ನೇ ಮುಂದುವರಿಸಿ ಅನ್ನೋ ಬಗ್ಗೆ ನನ್ನ ಯಾವುದೇ ಮಾತು ಬಂದಿಲ್ಲ. ನಾನು
ಹೌದು, ಇಲ್ಲಿ ಬರೀ
ಸರ್, ನಾನು ಅದನ್ನ ಆ ರೀತಿಯಾಗಿ ಹೇಳಿಲ್ಲ.
ಇಲ್ಲಿ ಅಲ್ಲ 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 ನಾನು ಮಾತಾಡಕ್ ಬಿಡಿ, ನನಗೆ ಮಾತಾಡಕ್ ನನಗೆ ಮಾತಾಡಕ್ಕೆ ಬಿಡಿ, ನನಗೆ ಮಾತಾಡಕ್ಕೆ ಬಿಡಿ.
ಉದಯೋನ್ಮುಖ ರಾಜಕಾರಣಿಗಳು ಬಂದಾಗ ಅವ್ರಿಗೆ ಕನಿಷ್ಠ ಒಂದು ವಿದ್ಯಾರ್ಹತೆ ಈಗ ಬೇಕು ಅಂತ
ಅಂದ್ರೆ ಯುವ ಪೀಳಿಗೆ ವಿದ್ಯಾರ್ಥಿಗಳು ಪಡ್ಕೊಂಡಿರ್ತೈತೆ ಪಡ್ಕೊಂಡಿರ್ತೈತೆ ಸೊ ಅಂತವ್ರಿಗೆ ಅವಕಾಶ ಕೊಡಿ, ಹಳೆ ತಲೆಮಾರುಗಳಿಗೆ ಅವರೆಲ್ಲ ಬೇಡ ಅನ್ನೋ ಅರ್ಥದಲ್ಲಿ ಹೇಳಿದ್ರು.
ನಾವ್ ಬೇಡ ಅಂದಿಲ್ಲ ಸರ್.
ಅವರಿಗೆ ಒಂದು ರಿಟೈರ್ಮೆಂಟ್ ಫಿಕ್ಸ್ ಮಾಡಿದ್ರೆ ಒಳ್ಳೇದು ಅಂತಕ್ಕಂಥ ಒಂದು ಸ್ಮಾಲ್ ಅಭಿಪ್ರಾಯವನ್ನು ಅದನ್ನು ಕೊಟ್ಟಿದ್ದಾರೆ.
ಇದು ಬೆಂಬಲ ಇರ್ಬೇಕು, ಉದಯೋನ್ಮುಖವರು ಬೇಕು ನಮಗೆ.
ಬಿಡಿ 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 ಹಳೆದು. ಈಗ ನಾನು ಭೂಪಾಲಿನ ಭಾರತ ದೇಶಕ್ಕೆ ಸಂಬಂಧಪಟ್ಟಂತ ಹೇಳ್ತೀನಿ. ಭೂಪಾಲ್ನ ಒಬ್ಬ ರಾಜಕಾರಣಿ, ಪಕ್ಷ ಬೇಡ ಇಲ್ಲಿ, ಏನು ರಿಷಬ್ ಮುಖಾಟೆ ಅಂತ, ಭಾರತದ ಅತ್ಯಂತ ಕಿರಿಯ ರಾಜಕಾರಣಿಯನ್ನು ಹೆಸರು ತಗೊಂಡಿದ್ದಾನೆ.
ಹ್ಮ್
ಕೇವಲ ಅವನು ಇಪ್ಪತ್ತ್ ಮೂರು ವರ್ಷ ಆಯ್ತಾ, ಕಿರಿಯ ರಾಜಕಾರಣಿ, ಇಪ್ಪತ್ತ ಇಪ್ಪತ್ತೈದು ವರ್ಷ ಆಗ್ಬೇಕು, ಕಿರಿಯ ರಾಜಕಾರಣಿ ಅಂತ ಹೆಸರು, ಇಪ್ಪತ್ತೈದು ವರ್ಷ ಕಿರಿಯ ರಾಜಕಾರಣಿ ಅಂತ ತಗೊಂಡಿದ್ದಾನೆ. ಈಗ ಹೊಸ ನೀರು ಬರ್ತಾ ಇದೆ, ಜೊತೆಗೆ ಹಳೆಯದು ಹೋಗ್ತಾ ಇದೆ, ಅದು ಬರೀ ಅದು ಒಂದು ಒಂದು ಇರಲಿ. ನಾನು ನಮ್ಮ ಎದುರು ಪಕ್ಷದವರು ಚುನಾವಣೆಗೆ ನಿಲ್ತಕ್ಕ ಚುನಾವಣೆಗೆ ಇರ್ತಕ್ಕಂಥ ವ್ಯಕ್ತಿಗೆ ಅಥವಾ ಜನನಾಯಕನಾಗ್ತಕ್ಕಂಥ ವ್ಯಕ್ತಿಗೆ ವಿದ್ಯಾಭ್ಯಾಸ ಬೇಕೇ ಬೇಕು, ಇರಲೇಬೇಕು, ಆಗ ಮಾತ್ರ ಉತ್ತಮ ಆಡಳಿತ ನೋಡಕ್ಕೆ ಸಾಧ್ಯ ಅನ್ನೋದನ್ನ ಅವರು ನಮ್ಮ ಅವಾಗಿಂದ ಇಬ್ರು ಮೂರ್ತಿ ಸರ್ ಇರ್ಬೋದು, ಪುಷ್ಪಾವತಿ ಅವರು ನಮಗೆ ಅವಾಗಿಂದ ವಿತಂಡವಾದ ಮಾಡ್ತಾ ಇದ್ದಾರೆ.
ನಮ್ಮನ್ನ ಮೂಗ ಹಿಡಿತಾ ಇದ್ದಾರೆ ಅಂತ
ಅಲ್ಲಲ್ಲ, ವಿತಂಡವಾದ ಮಾಡ್ತಾರೆ. ನಾನು ಹೇಳ್ತಾ ಇದ್ದೀನಿ ನಾನು ಹೇಳ್ತಾ ಇದ್ದೀನಿ ನಾನು ಅವರನ್ನ ಇಬ್ಬರನ್ನು ವಿರೋಧಿಸ್ತಕ್ಕಂಥ ಒಂದು ಮಾತೇನಪ್ಪಾ ಅಂದ್ರೆ ಅವರು ಸಮಾನತೆಯ ವಿರೋಧಿಗಳು ಅಂತ ಕರೀತಾರೆ.
ನಮ್ಮ ವಿಚಾರವನ್ನ ವಿರೋಧ ಮಾಡಿ ಸರ್, ನಮ್ಮನ್ನು ವಿರೋಧ ಮಾಡಬೇಡಿ.
ಅಲ್ಲ ಸರ್, ಅಲ್ಲಲ್ಲ, ಸಮಾನತೆಯ ವಿರೋಧಿಗಳು ನೀವು ಇಬ್ರು. ಯಾಕೆ ಸಮಾನತೆಯ ವಿರೋಧಿಗಳು ಅಂತ ಹೇಳ್ತೀನಿ ನಾನು ನಿಮಗೆ ಅಂತಂದ್ರೆ, ಅಲ್ಲ ಸರ್, ಅಭಿವೃದ್ಧಿ ವಿರೋಧಿ ಅಲ್ಲ ಸರ್, ಕೇಳಿ, ಸಮಾನತೆಯ ವಿರೋಧಿಗಳು.
ನೀವು ಅಭಿವೃದ್ಧಿ ವಿರೋಧಿಗಳು.
ಯಾಕೆ ಸಮಾನತೆ ವಿರೋಧಿಗಳು ಅಂತಂದ್ರೆ, ಕೇವಲ ವಿದ್ಯಾಭ್ಯಾಸ ಮಾಡಿರೋರು ಅಥವಾ ನೆಟ್ ಸ್ಲೆಟ್ ಪಿ ಎಚ್ ಡಿ ಮಾಡಿರೋರು ಮಾತ್ರ ರಾಜಕಾರಣಕ್ಕೆ ಬರಬೇಕು, ಉಳಿಯೋರು ಬೇಡ ಅನ್ನೋದಾದ್ರೆ ಅಂಥವ್ರಿಂದ ಮಾತ್ರ ದೇಶದ ಅಭಿವೃದ್ಧಿ ಆಗುತ್ತೆ ಅನ್ನೋದಾದ್ರೆ ಅನುಭವಕ್ಕೆ ಬೆಲೆ ಇಲ್ರಿ ಸ್ವಾಮಿ.
ಅನುಭವಕ್ಕೆ ಬೆಲೆ ಇಲ್ಲ. ಈಗ ನಾವು ಮನೆಯಲ್ಲಿ ಅವಿಭಕ್ತ ಕುಟುಂಬದಲ್ಲಿ, ನಾನು ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ.
ಹ್ಮ್
ಅವಿಭಕ್ತ ಕುಟುಂಬದಲ್ಲಿ ಇರ್ತಕ್ಕಂಥ ಒಬ್ಬ ಹಿರಿತಲೆ ಅಥವಾ ಆ ಮನೆಯಲ್ಲಿ ಇರ್ತಕ್ಕಂಥ ಹಿರಿಯ ವ್ಯಕ್ತಿ, ಅವನಿಗೆ ಏನೇ ವಿದ್ಯಾರ್ಹತೆ ಇರಲ್ಲ.
ಅನುಭವ.
ಇಲ್ಲ ಅಂದಾಗ ಇಲ್ಲ ಅಂದಾಗ ಅವನಿಗೆ ಜೀವನಾನುಭವ ಗೊತ್ತಿರ್ತೈತೆ, ಜೀವನದ ಒಳಿತು ಕೆಡುಕುಗಳ ಬಗ್ಗೆ ಪೂರ್ಣ ಅರಿವಿರ್ತೈತೆ. ಮನೆಯಲ್ಲಿ ಮಾಡ್ತಕ್ಕಂಥ ಯಾವುದೇ ಕಾರ್ಯಕ್ಕೆ ಸಂಬಂಧಪಟ್ಟಂತೆ, ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವನ ಒಂದು ಅಭಿಪ್ರಾಯಕ್ಕೆ ಹೆಚ್ಚಿನ ಆದ್ಯತೆ ಇದೆ. ಅವನ ಒಂದು ಅಭಿಪ್ರಾಯಕ್ಕೆ ಹೆಚ್ಚಿನ ಆದ್ಯತೆ ಯಾವಾಗ ಇದೆ ಅಂತಂದ್ರೆ ಅವನ ಅನುಭವ. ಅಲ್ಲಿ ಮನೆಯಲ್ಲಿ ಅಲ್ಲಿ ಮನೆಯಲ್ಲಿರ್ತಕ್ಕಂಥ ವ್ಯಕ್ತಿಯನ್ನು ಪಿ ಎಚ್ ಡಿ ಇದು ಸ್ಲೆಟ್ ನೆಟ್ ಎಲ್ಲ ಪಾಸ್ ಮಾಡಿದೆ ಅಂತ ಹೇಳ್ತಕ್ಕಂಥ ಒಂದು ಕಿರುತಲೆ ಇದ್ರೂ ಕೂಡ ಅವನು ಮುಂದುವರೆಗೆ ಬಿಡ ಹೋಗ್ಬಿಡಲ್ಲ.
ಹ್ಮ್
ಯಾಕಂದ್ರೆ ಅವ ಇಲ್ಲಿ ಹಿರಿತಲೆಯ ಒಂದು ಅಭಿಪ್ರಾಯಕ್ಕೆ ಹೆಚ್ಚಿನ ಆದ್ಯತೆ ಇದೆ. ಸೊ ಹಾಗಾಗಿ ನಾನು ಅವಾಗಿಂದ ಮತ್ತೆ ಡೂಪ್ಲಿಕೇಶನ್ ಆಫ್ ವರ್ಕ್ ಆಗುತ್ತೆ ಅಂತ ಹೇಳ್ತಾ ಇಲ್ಲ ನಾನಲ್ಲಿ. ಇಲ್ಲಿ ಟಿಕೆಟ್ ಕೊಡ್ಬೇಕಲ್ಲ, ಆವಾಗ ಹೇಳಿದೆ ನಾವು ಟಿಕೆಟ್ ಕೊಡ್ಬೇಕಾದ್ರೆ ವಿದ್ಯಾಭ್ಯಾಸ ನೋಡಲ್ಲ ನೋಡಲ್ಲ. ಆಮೇಲೆ
ಅದೇ ಅವ್ರಿಗೆ ಒಳ್ಳೆ ನಾಯಕರು ಬೇಕಾಗಿಲ್ಲ ಸರ್.
ಸರ್ ನಾನು ಬಿಡಿ ಬಿಡಿ ಸರ್, ಭಾರತದ ಸಂವಿಧಾನದ ಪುಟವನ್ನು ತಿರುಗಿ ಹಾಕಿ ನೋಡಿದಾಗ
ನೋಡ್ಬೇಕು ಅಂತಾನೆ ಹೇಳ್ತಿದ್ದಾರೆ.
ಹ್ಮ್
ನೀವು ವಿಧಾನಸಭಾ ಚುನಾವಣೆಗೆ ನಿಲ್ಲಕ್ಕಿರ್ಬೋದು ಅಥವಾ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಕ್ಕಿರ್ಬೋದು, ಕ್ವಾಲಿಫಿಕೇಶನ್ ಅಥವಾ ಅರ್ಹತೆಯನ್ನ ಗೊತ್ತುಪಡಿಸಿದ್ರಲ್ಲ, ಅದರಲ್ಲಿ ದೇಶದ ಪೌರನಾಗಿರ್ಬೇಕು, ಇಂತಿಷ್ಟು ವರ್ಷ ವಯಸ್ಸನ್ನ ಹೊಂದಿರಬೇಕು.
ಈಗ ಅದೇ
ಅದಕ್ಕೆ ಪುಡಾರಿಗಳು ಬರ್ತಿದ್ದಾರೆ ಅಂತಾನೆ ಹೇಳ್ತಾರೆ.
ಅದೇ ಪ್ರಶ್ನೆ ಅದೇ ಪ್ರಶ್ನೆ ಸರ್ಕಾರಕ್ಕೆ ಅಥವಾ ಸಂವಿಧಾನ ತಿದ್ದುಪಡಿ ಮಾಡಿ ಒಂದು ವಿದ್ಯಾರ್ಹತೆಯನ್ನ ಇಡೀ.
ನಾನು ನೀವು ಮಾತಾಡ್ಬೇಕು, ನಾನು ನೀವು ಸರ್ ನಾನು ಸರ್ ನಾನು ನೀವು ಮಾತಾಡ್ಬೇಕಾದ್ರೆ ಮಾತಾಡಿಲ್ಲ ಮಾತಾಡಿಲ್ಲ ದೇಶದ ಪೌರನಾಗಿರಬೇಕು, ಇಂತಿಷ್ಟು ವರ್ಷ ಸಂವಿಧಾನ ಗೊತ್ತುಪಡಿಸಿರ್ತಕ್ಕಂಥ ನಿಗದಿತ ವಯೋಮಿತಿಯನ್ನ ಹೊಂದಿರಬೇಕು ಅಂತ. ಅಲ್ಲಿ ವಿದ್ಯಾಭ್ಯಾಸವನ್ನು ಗೊತ್ತು ಮಾಡಿಲ್ಲ, ಸಂವಿಧಾನ ಗೊತ್ತು ಮಾಡಿಲ್ಲ. ನೀವು ಹೇಳ್ತಾ ಇದ್ರೆ ಗೊತ್ತು ಮಾಡಿ ಅಂತ ಹೇಳ್ತಾರೆ, ಅದು ಅದು ಸರ್ಕಾರಕ್ಕೆ ಬಿಟ್ಟಿರ್ತಕ್ಕಂಥ ವಿಚಾರ, ಸಂವಿಧಾನ ತಿದ್ದುಪಡಿ ಮಾಡ್ತಕ್ಕಂಥ ನಾಯಕರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಇಲ್ಲಿ ನಾನು ಅಧಿಕ ಪ್ರತಿಯೊಂದು ಪಕ್ಷದ ಹವಣಿಕೆ ಏನಿರ್ತದೆ, ನಾನು ಈ ಚುನಾವಣೆ ಇವತ್ತು ಸರ್ ದೇಶದಲ್ಲಿ ಆಡಳಿತ ಹಾಳಾಗ್ತಿರೋದೇ ಮುಖ್ಯವಾದ ಕಾರಣ ಅಂತಂದ್ರೆ, ನಾನು ಇದನ್ನ ಘಂಟಾಘೋಷವಾಗಿ ಹೇಳ್ತೀನಿ, ಹಾಳಾಗ್ತಿರೋಕ್ಕೆ ಮುಖ್ಯ ಕಾರಣ ಅಂತಂದ್ರೆ ನಾವು ಒಂದು ಪಕ್ಷವನ್ನ ಅಧಿಕಾರಕ್ಕೆ ತರ್ತಾ ಇಲ್ಲ, ಸಮ್ಮಿಶ್ರ ಸರ್ಕಾರವನ್ನು ತರ್ತಾ ಇದೀವಿ. ಸಮ್ಮಿಶ್ರ ಸರ್ಕಾರ ತರೋದ್ರಿಂದ ಯಾವುದೇ ಬಹು ಬಹುದೊಡ್ಡ ಪಕ್ಷ, ಯಾವುದೇ ಒಂದು ಬಹುದೊಡ್ಡ ಪಕ್ಷ ಇತರ ಸಣ್ಣ ಪುಟ್ಟ ಆ ಕಡಿಮೆಯ ಸೀಟನ್ನು ತೆಗೆದುಕೊಂಡಿರ್ತಕ್ಕಂಥ ಒಂದು ಪಕ್ಷದ ಬೆಂಬಲವನ್ನು ಪಡ್ಕೊಂಡು ಅವರಿಗೆ ಇಂತಿಷ್ಟು ಆಶ್ವಾಸನೆಗಳು ಕೊಟ್ಟು ಇದನ್ನೆಲ್ಲ ಪೂರೈಕೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ರಚನೆ ಮಾಡ್ತಾರೆ. ಸೊ ಈ ತರ ಸಣ್ಣ ಪುಟ್ಟ ಪಕ್ಷಗಳು ಆಡಳಿತ ದೊಡ್ಡ ಪಕ್ಷ ಆದ್ರೂ ಕೂಡ ಅಧಿಕಾರದಲ್ಲಿರ್ತಕ್ಕಂಥ ಪಕ್ಷಕ್ಕೆ ಬುರ್ಬುರಿ ಆಡಳಿತದಲ್ಲಿ ಆಡಾಡಿಸ್ತಕ್ಕಂಥ ಉದಾಹರಣೆಗಳು ಇಲ್ಲಿ ಇಲ್ಲಿದೆ. ಸೊ ಹಾ ಇದನ್ನ ಯಾಕೆ ನಾನು ಹೇಳ್ತಾ ಇದ್ದೀನಿ ನಿಮಗೆ ಅಂತಂದ್ರೆ, ಇಲ್ಲಿ ಪಕ್ಷದ ಪ್ರತಿಯೊಂದು ಪಕ್ಷವೂ ಕೂಡ ಪ್ರತಿಯೊಂದು ಪಕ್ಷವೂ ಕೂಡ ಆ ನಾನು ಅಧಿಕಾರಕ್ಕೆ ಬರಬೇಕು, ಅತಿ ಹೆಚ್ಚಿನ ಸೀಟನ್ನು ತರಬೇಕು, ಅತಿ ಹೆಚ್ಚಿನ ಸೀಟ್ ತರಬೇಕು ಅಂತೇಳಿ ಆ ಹವಣಿಕೆಯಲ್ಲಿ ಹೊಂಟಾಗ ಅವರು ನೋಡೋದು ಜನನಾಯಕನಿಗೆ ಮಾತ್ರ, ಜನನಾಯಕನಿಗೆ ಮಾತ್ರ. ಅವ್ರು ಗೆಲ್ಲೋದು ಮುಖ್ಯ ಆಗಿರುತ್ತೆ, ಗೆಲ್ಲೋ ಕುದುರೆ ಬೇಕಾಗಿರ್ತೈತಲ್ಲಿ, ಯಾರೂ ಕೂಡ ಸೋಲೋ ಕುದುರೆಗೆ ಹಣ ಕಟ್ಟಲ್ಲ.
ಅದನ್ನ ರೇಸ್ ಮಾಡಿ
ಗೆಲ್ಲೋ ಕುದುರೆ ಅಲ್ಲಿ ಗೆಲ್ಲೋ ಕುದುರೆ ಅದು ಎಷ್ಟು ಫಾಸ್ಟ್ ಆಗಿ ಓಡತ್ತೆ, ಎಷ್ಟು ಜನ ಬೆಂಬಲ ತಗೊಳತ್ತೆ, ಎಷ್ಟು ಸೀಟನ್ನು ನಾನು ತಂದುಕೊಡತ್ತೆ, ನಾನು ಎಲ್ಲಿ ಆ ಕ್ಷೇತ್ರದಲ್ಲಿ ಭದ್ರ ಆಗ್ತೀನಿ ಇಲ್ಲ ಅಂತ ಮಾಡುತ್ತೆ. ಅಲ್ಲಿ ನಿಮ್ಮ ಶಿಕ್ಷಣದ ಆದ್ಯತೆ ಬರೋದಿಲ್ಲ. ಆಮೇಲೆ ಪುಷ್ಪ ಮೇಡಮ್ ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು, ಇಲ್ಲಿ ಸಮಾನತೆ ವಿರೋಧಿಗಳು ಅಂತ ಹೇಳಿದೆ. ಸಮಾನತೆ ಕೊಡಬೇಕು ಅಂತಂದ್ರೆ ಕೇವಲ ವಿದ್ಯಾವಂತರಿಗೆ ಮಾತ್ರ ಚುನಾವಣೆಗೆ ಸ್ಪರ್ಧೆ ಸ್ಪರ್ಧೆ ಮಾಡ್ತಕ್ಕಂಥ ಅವಕಾಶ ಕೊಡಬೇಕು ಅನ್ನೋ ಲೆಕ್ಕಕ್ಕೆ ಹೋದಾಗ ಭಾರತದಲ್ಲಿ ಅರ್ಧದಷ್ಟು ಜನ ಚುನಾವಣೆ ನಿಲ್ಲ ನಿಲ್ಲೋ ಅವಕಾಶದಿಂದ ವಂಚಿತರಾಗ್ತಾರೆ. ಅಂತವ್ರಿಗೆ ಏನು ಉತ್ತರ ಕೊಡ್ತೀರಿ ನೀವು? ಹಾಗಾಗಿ ಇವಾಗ ಒಬ್ಬ ವ್ಯಕ್ತಿ ಅವನ ಅಧಿಕಾರ ಸ್ಥಾನಮಾನವನ್ನು ಕೊಟ್ಟಾಗ ತಾನೇ ಅವನ ಅನುಭವ ಆಗಿ ಅವ್ರು ಮುಂದುವರೆದು.
ಸರ್, ನೀವು ಹೇಳಿದಕ್ಕೆ ನಾನು ಉತ್ತರ ಹೇಳ್ತಾ ಇದ್ದೇನೆ.
ಅದು ಮುಗಿಸ್ತೀನಿ ಮುಗಿಸ್ತೀನಿ ತಾಳಿ ತಾಳಿ ಮುಗಿಸ್ತೀನಿ ನಾನು ಮುಗಿಸ್ತೀನಿ ನಿಮಗೆ. ಸೊ ಹಾಗಾಗ್ಬಿಟ್ಟು ನೀವು ಅನುಭವ ಮಾಡ್ಕೊಳ್ಳೋಕೆ ಅಥವಾ ಅವಕಾಶನೇ ಕೊಡೋದಿಲ್ಲ ಅಂತಂದಾಗ, ಸಮಾನತೆ ವಿರೋಧಿ ಆಗ್ತೀರಾ ಅಂತಂದಾಗ
ಉತ್ತರ ಇದೆ. ಸಮಾನತೆ ವಿರೋಧಿ ಅಲ್ಲ ಸರ್. ಸರ್ ಹೇಳಿದಂಗೆ ನೀವು ಅಭಿವೃದ್ಧಿ ವಿರೋಧಿ ಆಗ್ತಾ ಇದ್ದೀರಿ.
ನಾನು ವಿರೋಧಿ ಅಲ್ಲ ಅಲ್ಲ
ಈಗ ನಾವು ಬರೀ ಕುಟುಂಬ ರಾಜಕಾರಣ ಮಾಡೋದ್ ಬೇಡ, ಉದಯೋನ್ಮುಖ ರಾಜಕಾರಣಿಗಳು ಬಂದಾಗ ಒಂದು ವಿದ್ಯಾರ್ಹತೆ ಬೇಕು ಸರ್.
ನಾನು ಕುಟುಂಬ ರಾಜಕಾರಣ ಮಾತಾಡ್ತಿಲ್ಲ.
ಈಗ
ನಿಮ್ಮ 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 ವಿಷಯ ಮಂಡನೆಯನ್ನ ಕಂಪ್ಲೀಟ್ ಮಾಡ್ಲಿ.
ನಾನು ಮಾಡ್ತೀನಿ ಈಗ ಮಾಡಿ ಮೇಡಮ್.
ಆಯ್ತು ಆಯ್ತು
ಈಗ ಪ್ರತಿಯೊಂದು ಪಕ್ಷಕ್ಕೂ ನಾನು ಹೆಚ್ಚು ಸೀಟ್ ತಗೋಬೇಕು ಅಂತ ಉದ್ದೇಶ ಇರ್ತೈತೆ. ಆ ಹೆಚ್ಚು ಸೀಟ್ ತಗೋಬೇಕಾದ್ರೆ ಅವ್ರು ಗಮನ ಹರಿಸ್ತಾರೆ. ಅದಕ್ಕೆ ಗಮನ ಹರಿಸ್ತಾರೆ? ಜನನಾಯಕನಿಗೆ ಗಮನ ಹರಿಸ್ತಾರ, ವಿದ್ಯಾಭ್ಯಾಸ ತಗೊಂಡೇನು ಗಮನ ಹರಿಸ್ತಾರ?
ಸರ್, ಜನನಾಯಕ ಹಂಚೋ ದುಡ್ಡು ಸೀರೆ ಹಣ ಅವ್ರು ಗಮನ ಹರಿಸ್ತಾ ಇದ್ದಾರೆ ನಮ್ಮ ಮತದಾರರು.
ಜನನಾಯಕ ಅಲ್ಲ ಅಲ್ಲ, ಅದೇ ನೀವು ಹೇಳ್ತಿರೋದು ಎಲ್ಲ ಎಲ್ಲ ವಿಚಾರದಲ್ಲಿ ಮಾಡ್ತಕ್ಕಂಥ
ಅದಕ್ಕಾಗಿ ಸಮ್ಮಿಶ್ರ ಸರ್ಕಾರಗಳು ಬರ್ತಾ ಇದ್ದಾವೆ. ಹೆಂಡ ಹಣ ಇವತ್ತು ಕೆಲಸ ಮಾಡ್ತಾ ಇದೆ.
ಅಲ್ಲಲ್ಲ, ಎಲ್ಲಾ ಜನನಾಯಕರು ದುಡ್ಡು ಹಣ ಹಂಚುತ್ತಾರೆ ಅನ್ನೋದು ನಿಮ್ಮ ತಪ್ಪು ಕಲ್ಪನೆ ಇದೆ.
ಸರ್, ಜನ ಯಾಕೆ ಬೆಂಬಲ ಮಾಡ್ತಾ ಇದ್ದಾರೆ?
ತಾಳಿ ತಾಳಿ ತಾಳಿ
ಅಲ್ಲ ಅಲ್ಲಲ್ಲ,
ಶಿಕ್ಷಣಕ್ಕೆ ಬೆಂಬಲ ಮಾಡ್ತಾ ಇದ್ದಾರೆ.
ಉತ್ತಮ ಜನನಾಯಕ ಅಲ್ಲ, ಉತ್ತಮ ಜನನಾಯಕ ಅಲ್ಲ
ಅಲ್ಲ ಸರ್, ಅವ್ರು ಹೆಂಗ್ ಹೇಳ್ತಾರೆ ಉತ್ತಮ ಜನನಾಯಕ
ಉತ್ತಮ ಜನನಾಯಕರು ಕೆಲಸನೇ ಮಾಡಲ್ಲ
ಬಂದೆ ಬಂದೆ ನನ್ನ ಮಾತಿಗೆ ಒಂದೇ ಊಟ. ಉತ್ತಮ ಜನನಾಯಕ ಆಗಿದೆ ದುಡ್ಡು ಹಂಚೋ ಪ್ರಮಾಣ ಬರೋದೇ ಇಲ್ಲ ಅವನು.
ಅವಶ್ಯಕತೆನೇ ಇಲ್ಲ. ದುಡ್ಡು ಹಂಚ್ತಾರೆ, ಪರಿಸ್ಥಿತಿ ಹಂಗಾಗಿದೆ ಸರ್.
ಸರ್. ಪರಿಸ್ಥಿತಿ ಹಂಗಾಗಿದೆ, ಇವತ್ತು ಹಂಗಾಗಿದೆ.
ಕಾಂಪಿಟೇಷನ್ ಒಂದ್ ಪಕ್ಷದವರು ಸಾವಿರ ರೂಪಾಯಿ ಕೊಡ್ತಾರೆ, ಒಂದು ಪಕ್ಷದವರು ಐದು ಸಾವಿರ ರೂಪಾಯಿ.
ಅದಕ್ಕೆ ಸಮ್ಮಿಶ್ರ ಸರ್ಕಾರ
ಅವರು ಅವನು ಜನನಾಯಕ ಅಲ್ದೇರವನ್ನು ತಾನು ಹೆಂಗಾರು ಗೆಲ್ಬೇಕು ಅನ್ನೋ ಹಣ ಹಠ ತೊಟ್ಟಿರೋ ಬಿಡುವನೇ.
ಆ ತರ ಬಂದಿದೆ ಪರಿಸ್ಥಿತಿ. ಅಂತ ನಿಜವಾದ ನಾಯಕರು ಎಲ್ಲಿದ್ದಾರೆ?
ಅಲ್ಲ, ನಾನು ಹೇಳ್ತೀನಿ, ನಮ್ಮ ಮಾತು ನಮ್ಮ ಮಾತು ಜನನಾಯಕ ಅಂತ ನಾನು ಕರಿತಾ ಇದ್ದೀನಿ ಅಂತ ಅಂದ್ರೆ, ಕರೀತಾ ಇದ್ದೀನಿ ಅಂತ ಅಂದ್ರೆ,
ನಿಜವಾದ ನಾಯಕರು ಎಲ್ಲಿದ್ದಾರೆ?
ಜನ ಬೆಂಬಲ ಬೇಕು
ಅವನು ನಿಂತು ಬಿಟ್ಟ ಅಂತ ಅಂದ್ರೆ ಅವನು ಜನತಾ ಪ್ರತಿನಿಧಿ, ಅವನನ್ನ ಜನ ಒಪ್ಕೊಳ್ತಾರೆ ಅನ್ನೋ ಉದ್ದೇಶದಿಂದ ಇಲ್ಲಿ ವಿದ್ಯಾಭ್ಯಾಸ ನೋಡಿ ಆಯ್ತು ನೋಡ್ರಿ. ಯಾರು ಇವಾಗ ಇವಾಗ ಪತ್ರಿಕೆಯಲ್ಲಿ ಸರ್ಕಾರ ಹೇಳ್ತಾರೆ, ಈಗ ಒಂದು ಒಂದು ಮ್ಯಾಂಡೇಟರಿ ಮಾಡಿದೆ, ಚುನಾ ಎಲೆಕ್ಷನ್ ಕಮಿಷನ್ ಒಂದು ಮ್ಯಾಂಡೇಟರಿ ಮಾಡಿದೆ. ಏನು, ಚುನಾವಣೆಗೆ ಸ್ಪರ್ಧಿಸ್ತಕ್ಕಂತ ಪ್ರತಿಯೊಬ್ಬ ವ್ಯಕ್ತಿಯು ಸಾರ್ವಜನಿಕರ ಅರಿವಿಗೆ ಬರುವ ಹಾಗೆ ಅವನ ಆಸ್ತಿಗೆ ಸಂಬಂಧಪಟ್ಟಂತ ವಿವರವನ್ನ ಮತ್ತೆ ಅವನ ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ವಿವರವನ್ನ, ಅವನ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಸಂಬಂಧಪಟ್ಟಂತ ವಿವರವನ್ನ ಪೂರ್ಣ ಪ್ರಮಾಣದಲ್ಲಿ ಸ್ಪಷ್ಟವಾಗಿ ಜನರಿಗೆ ಗೊತ್ತಾಗುವ ಹಾಗೆ ತಿಳಿಸ್ಬೇಕು ಅಂತಿದೆ.
ಇರ್ಬೇಕು ಅಂತ ಇದ್ದಾರೆ. ಅದೇ
ಅಲ್ಲ, ಅಲ್ಲ, ಸುಳ್ಳಾದ ಅದು ಮ್ಯಾಂಡೇಟರಿ ಮಾಡಿದೆ ಎಲೆಕ್ಷನ್ ಕಮಿಷನ್.
ಅದು ಅದು ವರದಿ ಕೊಟ್ಟರು ಹ್ಮ್
ಆ ಮ್ಯಾಂಡೇಟರಿಯಲ್ಲಿ ಚುನಾವಣೆಗೆ ಟಿಕೆಟ್ ಅವನು ಅರ್ಜಿನ ಸಲ್ಲಿಸಬೇಕಾದ್ರೆ ಸಲ್ಲಿಸ್ಬೇಕಾದ್ರೆ ಅವನು ಚುನಾವಣೆ ನಿಲ್ತಕ್ಕಂತ ಸ್ಪರ್ಧೆಗೆ ನಿಲ್ತಕ್ಕಂತ ಆ ಸಲ್ಲಿಸ್ಬೇಕಾದ್ರೆ ಅರ್ಜಿ ಸಲ್ಲಿಸ್ಬೇಕಾದ್ರೆ ನಾಮಪತ್ರ ಸಲ್ಲಿಸ್ಬೇಕಾದ್ರೆ ಅವನು ಇವೆಲ್ಲ ಪೂರ್ಣ ವಿವರಣೆ ಕೊಟ್ಟಿರ್ತಾನೆ. ಸೊ ಆ ಕೊಟ್ಟಿರ್ತಕ್ಕಂಥ ಪೂರ್ಣ ವಿವರಣೆ ಮಾರನೇ ದಿನ ಪತ್ರಿಕೆಯಲ್ಲಿ ಬರುತ್ತೆ. ಅವನು ಎಷ್ಟು ಕೋಟಿ ಆಸ್ತಿ ಮಾಡಿದಾನೆ, ಅವನ ಶಿಕ್ಷಣ ಏನು, ಅವನ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಏನು, ಎಲ್ಲವನ್ನೂ ಬರುತ್ತೆ.
ಅದ್ರ ಸತ್ಯಾಸತ್ಯತೆಯನ್ನು ಪರೀಕ್ಷೆ ಮಾಡೋರು ಯಾರು?
ಅಲ್ಲ ಸತ್ಯ ಅಲ್ಲ, ಇರ್ಲಿ ಸರ್ ಇರ್ಲಿ ಸರ್. ಹಂಗಂದಾಗ ಇವತ್ತು ಜನರಿಗೆ ಗೊತ್ತಾಗ್ತಿದೆ ಅದು, ಇವನು ಏನ್ ಓದಿದಾನೆ, ಎಸ್ ಎಸ್ ಎಲ್ ಸಿ ಓದಿದಾನೆ, ಪಿ ಯು ಸಿ ಪಾಸ್ ಆಗಿದ್ದಾನೆ, ಏಳನೇ ಕ್ಲಾಸ್ ಫೇಲ್ ಆಗಿದ್ದಾನೆ ಅನ್ನೋದು ಇದ್ರೂ ಕೂಡ ಇದ್ರೂ ಕೂಡ ಜನಕ್ಕೆ ಗೊತ್ತಾಗ್ತಿದೆ, ಜನಕ್ಕೆ ಗೊತ್ತಾಗ್ತದೆ.
ಅಂದ್ರೆ ಯಾರು ಜಾಸ್ತಿ
ಅಲ್ಲ ಮೇಡಮ್, ಏನು ಕೇಳಿ ಮೇಡಮ್, ಅವನಿಗೆ ಅವನ ಬಿಡಿ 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 ಅವನೇನ್ ಶಿಕ್ಷಣ ಅಲ್ಲ
ಇಲ್ಲ ಸರ್, ಇದು ಫ್ಯಾಕ್ಟ್ ಸರ್. ನೀವು ಏನೋ ವಿರೋಧಿಸ್ಬೇಕಂತ ಮಾತಾಡ್ತಾ ಇದ್ದೀರಿ ಸರ್.
ಅಲ್ಲ ನಾನು ವಿರೋಧಿಸ್ಬೇಕಂತ ಮಾಡ್ತಾರೆ, ನನ್ಗೆ ಹೇಳಕ್ ಬಿಡ್ರಿ.
ಇವತ್ತು ನಡೀತಾ ಇರೋದೇ ಓಟು ಖರೀದಿ ಆಗ್ತಾ ಇದೆ.
ಅಲ್ಲ ಯಾಕೆ ನೀವು ಹೇಳಕ್ ಬಿಡ್ತಲ್ಲ ನನಗೆ?
ಅಲ್ಲ ಇಲ್ಲ ಮೇಡಮ್, ಜನನಾಯಕರು ಹೇಳ್ತಾರೆ.
ಅಲ್ಲ ನನ್ಗೆ ಯಾಕೆ ಹೇಳಕ್ ಬಿಡ್ತಾವ ನೀವು?
ಆಯ್ತು, ಮಾತಾಡಿ ಮಾತಾಡಿ.
ಮಾತು ಮಾತಾಡಿ ಮಾತಾಡಿ.
ಈಗ ಮ್ಯಾಂಡೇಟರಿ ಮಾಡಿ ಚಲೋ ಎಲೆಕ್ಷನ್ ಕಮಿಷನ್ ಮ್ಯಾಂಡೇಟರಿ ಮಾಡಿದೆ, ಮಾಡ್ಬಿಟ್ಟದು ಎಲ್ಲ ಸಾರ್ವಜನಿಕರಿಗೆ ಗೊತ್ತಾಗುವ ಹಾಗೆ ಒಬ್ಬ ಚುನಾವಣೆಗೆ ಸ್ಪರ್ಧಿಸಿರ್ತಕ್ಕಂಥ ವ್ಯಕ್ತಿಯ ಪೂರ್ಣ ವಿವರವನ್ನು ಕೊಡ್ತಾ ಇದೆ ಪತ್ರಿಕೆ ಮೂಲಕ. ತಿಳ್ಕೊಂಡಿದ್ರು ಕೂಡ ಅವನ ಶಿಕ್ಷಣ ಇಲ್ಲೇ ಇದ್ರೂ ಕೂಡ ಕೆಲವರು ಜನರು ಆ ಕ್ಷೇತ್ರದಲ್ಲಿ ನನಗೆ ಮತದಾನ ಮಾಡ್ತಾರೆ. ಅವನಿಗೆ ಶಿಕ್ಷಣ ಇಲ್ಲ, ಅವ್ನಿಗೆ ಓಟ್ ಹಾಕೋಕ್ ಬೇಡ ಅಂತ ಯಾರು ನೋಡ್ತಾ ಇಲ್ಲ. ಯಾಕಂದ್ರೆ ಅವನ ಅನುಭವದಿಂದ, ಅವನ ಸರ್ವಿಸ್ ಮೈಂಡೆಡ್ ಇಂದ, ಅವನ ಸಮಾಜ ಸೇವೆಯಿಂದ ಅವನ ಜನನಾಯಕ ಆಗಿರ್ತಾನೆ, ಅವನು ಗೆದ್ದು ಬಂದೇ ಬರ್ತಾನೆ. ಅಲ್ಲಿ ಶಿಕ್ಷಣದ ಅವಶ್ಯಕತೆ ನೋಡೋದೇ ಇಲ್ಲ.
ಒಳ್ಳೆ ವಿಚಾರಗಳನ್ನ ಮಂಡನೆ ಮಾಡಿದ್ರು, ಅವಿಭಕ್ತ ಕುಟುಂಬದ ಉದಾಹರಣೆ ತೆಗೆದ್ರು, ಹಿರಿ ತಲೆಗಳು ಇರ್ಬೇಕು ಅಂತಂದ್ರು. ಒಂದು ಒಂದು ಕತೆ ಇದೆ, ಸಾಮಾನ್ಯವಾಗಿ ನಾನು ಅದನ್ನ ವೀಕ್ಷಕರಿಗೆ ಮತ್ತೆ ಇಲ್ಲಿ ಚರ್ಚೆ ಮುಂದೆ ಹೇಳಕ್ ಇಷ್ಟಪಡ್ತೀನಿ. ಆ ದೇವ್ರು ಏನ್ ಮಾಡ್ತಾನಂತ ಸರ್, ಒಂದು ನಾಲ್ಕು ಪ್ರಾಣಿಗಳನ್ನ ಸೃಷ್ಟಿ ಮಾಡಿರ್ತಾನೆ. ಮನುಷ್ಯ, ಕಪಿ, ಆ ಕತ್ತೆ, ಗೂಬೆ ಅಂತ. ಎಲ್ಲದಕ್ಕೂ ಐವತ್ತು ವರ್ಷ ಆಯಸ್ ಕೊಟ್ಟಿರ್ತಾನೆ. ಈ ಕತ್ತೆ ಏನ್ ಮಾಡುತ್ತೆ, ಹೋಗುತ್ತೆ ದೇವ್ರ ಹತ್ರ ಹೋಗ್ಬಿಟ್ಟು, ನನಗೆ ಐವತ್ತು ವರ್ಷ ಯಾಕೆ ದೇವ್ರು ನನಗೆ ಕೊಟ್ಟಿದ್ದು, ನನಗೊಂದು ಇಪ್ಪತ್ತೈದು ವರ್ಷ ಸಾಕು, ಇನ್ನೊಂದು ಇಪ್ಪತ್ತೈದು ಯಾರಿಗಾರ ಕೊಟ್ಬಿಡಿ ಅಂತ. ಕಪಿನೂ ಹಂಗೆ ಹೇಳುತ್ತೆ, ಗೂಬೆನೂ ಹಂಗೆ ಹೇಳುತ್ತೆ, ನನಗೆ ಇಪ್ಪ ಇಪ್ಪತ್ತೈದು ವರ್ಷ ಸಾಕು. ಈ ಮನುಷ್ಯ ಯಾರಿಗೂ ಕೊಡು ಅಂತ ಹೇಳಿರ್ತಾನೆ. ಮನುಷ್ಯನಿಗೆ ಇರೋದು ಆ ಇಪ್ಪತ್ತೈದು ವರ್ಷ ಏನು ಇರುತ್ತೆ, ಯಾರಿಗೂ ಕೊಡು ಅಂತ ಹೇಳಿರುತ್ತಲ್ಲ. ಕೊನೆಗೆ ಏನ್ ಮಾಡ್ತಾನೆ, ಹೌದಲ್ಲ ಅಂತ ಏನ್ ಮಾಡ್ತಾನೆ, ಯಾರಿಗ್ ಬೇಕು, ಮನುಷ್ಯ ನನಗ್ ಬೇಕು ನನಗ್ ಬೇಕು. ಕೊನೆಗೆ ಏನ್ ಮಾಡ್ತಾನೆ, ಆಯ್ತು ಕತ್ತೆಗೊಂದು ಇಪ್ಪತ್ತೈದು ವರ್ಷ ನೀನ್ ಇಟ್ಕೋ, ಆಮೇಲೆ ಗೂಬೆಗೊಂದು ಇಪ್ಪತ್ತೈದು ವರ್ಷ ನೀನ್ ಇಟ್ಕೋ, ಆ ಕಪಿದೊಂದು ಇಪ್ಪತ್ತೈದು ವರ್ಷ ನೀನ್ ಇಟ್ಕೋ ಅಂತಂದು ಮನುಷ್ಯನಿಗೆ ಒಂದು ಹಂಡ್ರೆಡ್ ವರ್ಷ ನೂರು ವರ್ಷ ಆಯಸ್ಸನ್ನ ಮಾಡ್ಬಿಟ್ಟಿದ್ದಾನೆ. ಅದಕ್ಕೆ ನೋಡಿ, ಮನುಷ್ಯನಿಗೆ ದೇವ್ರು ಕೊಟ್ಟಿರ್ತಕ್ಕಂಥ ಆಯಸ್ಸು ಬರೀ ಇಪ್ಪತ್ತೈದು ವರ್ಷ ಸರ್. ಮನುಷ್ಯ ಮನುಷ್ಯನ ತರ ಬಿಹೇವ್ ಮಾಡ್ತಾನೆ, ಒಳ್ಳೆ ಎಜುಕೇಶನ್ ಮಾಡ್ತಾನೆ, ಒಳ್ಳೆ ಓದ್ತಾನೆ. ಆಮೇಲೆ ಇಪ್ಪತ್ತೈದು ವರ್ಷ ಅದು ಕತ್ತೆದದು, ಕತ್ತೆ ದುಡಿಮೆ ಮಾಡ್ದಂಗೆ ದುಡಿತಿರ್ತಾನೆ.
ಹೌದು,
ನೆಕ್ಸ್ಟ್ ಇಪ್ಪತ್ತೈದು ವರ್ಷ ಕಪಿದು, ಅರಳು ಮರಳು ಕಪಿ ಕಪಿ ಹೇಳ್ತಾರೆ, ಆಡ್ತಿರ್ತಾರೆ. ನೆಕ್ಸ್ಟ್ ಇಪ್ಪತ್ತೈದು ವರ್ಷ ತುಂಬಾ ಹೀನಾಯ ಸ್ಥಿತಿ, ಗೂಬೆ ಗೂಬೆ ತರ ಸುಮ್ಮನೆ, ಅದೇ ವಯಸ್ಸಾಗಿರುತ್ತೆ, ಗೂಬೆ ತರ ನೆಕ್ಸ್ಟ್ ಇಪ್ಪತ್ತೈದು ವರ್ಷ ಕಳಿಬೇಕು. ಆ ಗೂಬೆ ವಯಸ್ಸಿನಲ್ಲೂ ಕೂಡ ಇವ್ರಿಗೆ ಚುನಾವಣೆ ಟಿಕೆಟ್ ಕೊಡಬೇಕು.
ಆ ಅವರಿಗೆ ಏನು ರಿಟೈರ್ಮೆಂಟ್ ಬೇಡ ಅಂತಂದ್ರೆ, ಆ ಇದ್ ನೋಡಿ, ಇದು ಒಂದು ಬೆಸ್ಟ್ ಎಕ್ಸಾಂಪಲ್ ಇದು. ಆ ವಯಸ್ಸಲ್ಲೂ ಕೂಡ ಅವರಿಗೆ ಇನ್ನು ಎಷ್ಟೋ ಜನ ಎಪ್ಪತ್ತೈದು ಆದ್ಮೇಲೂ ಕೂಡ ಆ ಗೋ ಈ ಕತೆ ಪ್ರಕಾರ ಹೋದ್ರೆ ಆ ಗೋಬೆ ವಯಸ್ಸಲ್ಲೂ ಕೂಡ ಇನ್ನು ರೂಲ್ ಮಾಡೋರು ನಮಗೆ ಸಿಗ್ತಾರೆ. ಇದು ನಮ್ಮ ಅಧಿಕಾರದ ಆಡಳಿತ ದಕ್ಷತೆಯನ್ನು ಸೂಚನೆ ಮಾಡ್ತಕ್ಕಂಥ ಕಥೆಯಾಗಿ ಇದನ್ನ ತೆಗೆದುಕೊಂಡೆ. ಇರ್ಲಿ, ಆ ಕತೆ ಬರ್ತೀನಿ. ಆ, ತುಂಬಾ ಚೆನ್ನಾಗಿ ಹೇಳಿದ್ರು ಅವರು. ಸಮಾನತೆ ಒಂದು ಅವಕಾಶ ನೋಡಿದಾಗ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗಳಿಗೂ ಕೂಡ ಅವಕಾಶ ಸಿಗ್ಬೇಕು, ಅದೇ ಪ್ರಜಾಪ್ರಭುತ್ವ ಅಂತ ಹೇಳ್ತಾರೆ. ನಿಮ್ಮ ಅಭಿಪ್ರಾಯ ಮೂರ್ತಿ ಸರ್?
ಒಂದು ಒಳ್ಳೆ ಒಳ್ಳೆ ಕತೆ ಹೇಳಿದ್ರಿ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೂಡ ಸಿಕ್ತು. ಇದಕ್ಕೊಂದು ಇನ್ನೊಂದು ಸಣ್ಣ ಕತೆ, ತುಂಬಾ ದೊಡ್ಡ ಕತೆ ಅಲ್ಲ. ಒಬ್ಬ ರಾಜ ತನ್ನ ಮಗಳಿಗೆ ಸ್ವಯಂವರವನ್ನ ಏರ್ಪಡಿಸಿರ್ತಾನೆ ಸರ್.
ಹಾ
ಅದೆಂತ ಸ್ವಯಂವರ ಅಂದ್ರೆ ಈ ಅರ್ಜುನ ಬಾಣ ಬಿಟ್ಮೇಲೆ ಆ ತರದಲ್ಲ.
ಹ್ಮ್
ಅವರ ಅರಮನೆ ಹತ್ರ ಒಂದು ಕೊಳ ಇರುತ್ತೆ.
ಹಾ
ಆ ಕೊಳದಲ್ಲಿ ಸಾಕಷ್ಟು ಮೊಸಳೆಗಳು ಇರ್ತವೆ.
ಹಾ
ಇವರೊಂದು ಆದೇಶ ಹೊರಡಿಸ್ತಾರೆ, ಮಗಳು ಮದುವೆ ಮಾಡಬೇಕು, ಯಾರು ಚೆನ್ನ ತುಂಬಾ ಚೆನ್ನಾಗಿ ಈಜ್ತೀರ, ಸ್ವಿಮ್ಮಿಂಗ್ ಗೊತ್ತಿರ್ತಕ್ಕಂಥವ್ರು, ಈಜ್ ಗೊತ್ತಿರ್ತಕ್ಕಂಥವ್ರು ಬನ್ನಿ, ಆ ಯಾರು ಈ ಕೊಳವನ್ನು ದಾಟ್ತಾರೋ ಅವರೇ ವಿಜೇತರು, ಅವ್ರಿಗೆ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಅನೌನ್ಸ್ ಮಾಡ್ಬಿಡ್ತಾರೆ. ತುಂಬಾ ಜನ ಬರ್ತಾರೆ ನೋಡೋದಕ್ಕೆ, ಪಾರ್ಟಿಸಿಪೇಟ್ ಮಾಡಕ್ಕಾರ ನೋಡಕ್ ಬರ್ತಾರೆ. ಯಾರ ತಾನೇ ಇರ್ತಾರೆ ಸರ್, ಪ್ರಾಣ ಬಿಟ್ಟು ಮದುವೆ ಆಗಂತ ಅವಶ್ಯಕತೆ ಏನಿದೆ, ಮೊಸಳೆಗಳು ಬಿಡ್ತಾವ, ಎಲ್ಲ ನಿಂತಿರ್ತಾರೆ.
ಹೌದು.
ಅಷ್ಟೊಬ್ಬ ಆರ್ಬಿಡ್ತಾರೆ ನೀರು, ಆರ್ಬಿಟ್ಟು ಏನು ಈಜ್ಕೊಂಡು ಹೋಗ್ತಾ ಇದ್ದಾನೆ ಹೋಗ್ತಾ ಇದ್ದಾನೆ, ಎಷ್ಟು ವೀರಾವೇಶವಾಗಿ ಕೊನೆಗೂ ಹಂಗು ಹಿಂಗು ಮಾಡಿ ಮೊಸಳೆಗಳು ಅಲ್ಲಿ ಇಲ್ಲಿ ಇದಾವೆ, ಈಜ್ಕೊಂಡು ಆ ಕಡೆ ಹೋಗೇ ಬಿಡ್ತಾನೆ.
ಹ್ಮ್ ಹ್ಮ್
ಏನ್ ಎಲ್ಲರಿಗೂ ಆಶ್ಚರ್ಯ. ಆಮೇಲೆ ಏನ್ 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 ಸಾಧ್ಯ ಆಯ್ತು, ಏನ್ ಭಯನೇ ಇಲ್ವಾ ವ್ಯಕ್ತಿಗೆ ಸಾವಿನ ಬಗ್ಗೆ ಅಂತ ಅಂದ್ಬಿಟ್ಟು ಎಲ್ಲರೂ ಬಂದು ಕೇಳಿದಾಗ ಅವನು ರಾಜ ಬರ್ತಾನೆ ಬಹಳ ಖುಷಿಯಿಂದ, ಬಹಳ ಒಳ್ಳೇದಾಯ್ತು, ನಾ ಇಂಥವ್ರನ್ನ ಇಂಥ ಒಬ್ಬ ವೀರ ಯುವಕನನ್ನ ಹುಡುಕ್ತಾ ಇದ್ದೆ ನನ್ನ ಮಗಳಿಗೆ, ತುಂಬಾ ಒಳ್ಳೇದಾಯ್ತು ಅಂತ ಆಹಾರವನ್ನ ತಗೊಂಡ್ ಬಂದ ಹಾಕುವಾಗ, ಸರಿ ಇರ್ರಿ, ಯಾರೊಬ್ರು ತೆಗೆದ್ಬಿಟ್ರು ಅವ್ರು ಹುಡುಕ್ತಾ ಇದ್ದೀನಿ ನಾನು, ಯಾರೋ ನುಗ್ಬಿಟ್ರು ನಾನು ಅವ್ರು ನೋಡ್ತಾ ಇದ್ದೀನಿ ಅಂದಂಗೆ. ಚುನಾವಣೆ ವಿಚಾರ ಬಂದಾಗ ನಮ್ಮ ಸತೀಶ್ ಸರ್ ಅವರು ಹೇಳಿದ್ರು, ಯಾರು ನಿಂತ್ಕೊಂಡ್ರು ಅಲ್ಲಿ ಜನ ಯಾರು ಗೊತ್ತಾಗ್ತಾರೆ ಅಂತ. ಅಲ್ಲಿ ಯಾರು ಒಳ್ಳೆ ಕ್ಯಾಂಡಿಡೇಟ್ ಇಲ್ಲ ಅಂತಂದ್ರೆ ಯಾರೋ ಒಬ್ಬರು ಓಟ್ ಹಾಕ್ಬೇಕು.
ಯಾರೊಬ್ಬರು ಪಕ್ಷದವ್ರು ನೂಕಿರ್ತಾರೆ,
ಹಣ ಇಸ್ಕೊಂಡು ಓಟ್ ಹಾಕೋದು ಎರಡನೇ ವಿಚಾರ, ಬಟ್ ಓಟ್ ಅಂತ ಹಾಕ್ಲೇಬೇಕು. ಬಟ್ ಈಗ ನೋಟ ಅಂತ ಒಂದು ಆಪ್ಷನ್ ಇದೆ, ಅದು ಸುಮಾರು ಜನ ಸುಮಾರು ಜನಕ್ಕೆ ಗೊತ್ತಿಲ್ಲ.
ಯಾರು ಒತ್ತಲ್ಲ.
ಅದು ಏನಂದ್ರೆ ತಗೊಂಡ್ಬಿಟ್ಟು ಅದು ಇನ್ನೊಂದು ವಿಚಾರ, ಅದು ಇಲ್ಲಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅಥವಾ ಎಲೆಕ್ಷನ್ ಬಂದಾಗ ಸುಮಾರು ಜನ ಬಂದು ಮನೆಗೆ ಒಬ್ರು ಬಂದು ಸಾವಿರ ಕೊಡ್ತಾರೆ, ಇನ್ನೊಬ್ರು ಬಂದು ಹೆಂಡತಿ ಹತ್ರ ಒಂದು ಐನೂರು ಸಾವಿರ ಕೊಟ್ಟಿರ್ತಾರೆ.
ಹ್ಮ್
ಗಂಡ ಹೆಂಡತಿ ಮಾತಾಡ್ತಾರೆ ಸಂಕಲ, ಆ ನೋಡ ಇವರು ನಮ್ಗೆ ಐನೂರು ರೂಪಾಯಿ ಕೊಟ್ರು, ಆ ಅವರು ಅವರು ಆಯಮ್ಮ ಹೇಳ್ತಾರೆ ನಮ್ಗೆ ಅವರು ಆ ಪಕ್ಷದವರು ನಮ್ಗೆ ಸಾವಿರ ರೂಪಾಯಿ ಕೊಟ್ರು ಅಂತ.
ಹ್ಮ್ ಹ್ಮ್
ಪಾಪ ಇಬ್ರಿಗೂ ಮೋಸ ಮಾಡೋದ್ ಬೇಡ, ನೀನು ಆ ಪಕ್ಷದವ್ರಿಗೆ ಹಾಕು, ನಾನು ಈ ಪಕ್ಷದವ್ರಿಗೆ ಹಾಕ್ಬಿಡ್ತೀನಿ ಅಂತ ಹಾಕ್ಬಿಡ್ತೀವಿ.
ಅದಕ್ಕೆ ಸಮೀಕ್ಷೆ ಆಗ್ತದೆ.
ಆ ತರ ಮಾತಾಡ್ಕೊಂಡು ಹಂಗೆ ಮಾಡ್ತಾರೆ ಕೂಡ.
ಹ್ಮ್
ಇದು ಯಾವ ಸೀಮೆಯ ಪ್ರಜಾಪ್ರಭುತ್ವ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಹೌದು, ವಾಸ್ತವ.
ಒಂದು ಇದು ಯಾವ ಮಟ್ಟಿಗೆ ಎಷ್ಟು ಎಷ್ಟರ ಮಟ್ಟಿಗೆ ಆ ಒಂದು ಪ್ರತಿನಿಧಿಗಳು ಜನಪ್ರತಿನಿಧಿಗಳು ಅಂತ ಹೇಳಿದ್ರು ಒಂದ್ ಸಾರಿ ಬಹಳ ಚೆನ್ನಾಗಿ ಅದನ್ನ ಘಂಟಾಘೋಷವಾಗಿ ಹೇಳಿದ್ರು.
ಯಾವ ಹ್ಮ್ ಅದನ್ನ ಒತ್ತಿ ಒತ್ತಿ ಹೇಳ್ತಾರೆ.
ಅದು ಎಷ್ಟರ ಮಟ್ಟಿಗೆ ಅವರು ಜನಪ್ರತಿನಿಧಿಗಳು ಅಂತಕ್ಕಂಥದ್ದು ನಮಗೆ ಇನ್ನು ಅರ್ಥ ಆಗಿಲ್ಲ.
ವೀರೇಶ್ ಇತ್ತಲ್ಮಿ ಅವರು ನೋಟ್ ಮಾಡ್ಕೊಂಡು ರೆಡಿ ಇದ್ದಾರೆ ಸರ್. ಈಗ ಈ ಮೂರ್ತಿ ಸರ್ ಅವರು ತುಂಬಾ ಸಮರ್ಥವಾಗಿ ತಮ್ಮ ವಾದವನ್ನ ಮಂಡನೆ ಮಾಡಿದ್ರು. ಇದಕ್ಕೆ ನಾನು ಒಂದು ಮಾತನ್ನ ಸೇರಿಸ್ತೀನಿ. ಈ ಅರಿಸ್ಟಾಟಲ್ ಅವರು ಒಂದು ಮಾತು ಹೇಳ್ತಾರೆ, ರಾಜಕೀಯ ಹೇಡಿಗಳ ಅಂತಿಮ ಆಶ್ರಯ.
ಹ್ಮ್
ಬಯಸ್ತಕ್ಕಂಥವನು, ಆ ರಾಜಕೀಯ ಬಯಸ್ತಕ್ಕಂಥವನು ಅಂತಿಮ ಆಶ್ರಯವಾಗಿ ಆ ಹೇಡಿ ಅಲ್ಲಿ ಹೋಗ್ತಾನೆ ಅಂತ.
ಆಯ್ತು.
ಹ್ಮ್
ಆಮೇಲೆ ಇವೆಲ್ಲ ನೋಡ್ತಾ ಹೋದ್ರೆ ನಮಗೆ ನಮ್ಮ ದೇಶದ ಪರಿಸ್ಥಿತಿನೂ ಕೂಡ ನೆನಪು ಬರುತ್ತೆ. ಇಂಥ ಹೇಡಿಗಳು, ಪುಂಡರು ಬೆಳೆಸಿರ್ತಾರಲ್ಲ, ಕಪ್ಪು ಧನವನ್ನು ಸಂಗ್ರಹಣೆ ಮಾಡ್ಲಿಕ್ಕೆ ರಾಜಕೀಯಕ್ಕೆ ಇಳಿಯೋದು. ಆಮೇಲೆ ನೀವೆಲ್ಲ ನೋಡ್ತಿರ್ತೀರ, ವಿಧಾನಸಭೆಯಲ್ಲಿ ನಿದ್ದೆ ಮಾಡ್ತಕ್ಕಂಥವ್ರನ್ನ ಕ್ಯಾಮ್ರಾ ಜೂಮ್ ಮಾಡಿ ತೋರಿಸ್ತಿರ್ತಾರೆ ನಮ್ಮ ಮೀಡಿಯಾದವರು. ಆ ಚೆನ್ನಾಗಿ ಗೊರಕೆ ಹೊಡಿತಿರ್ತಾರೆ. ಇನ್ಯಾರೋ ಕೆಲವು ಅಶ್ಲೀಲ ಚಿತ್ರಗಳನ್ನ ನೋಡ್ತಿರ್ತಾರೆ, ಇನ್ಯಾರೋ ಎಷ್ಟೋ ಹಗರಣಗಳನ್ನ ಮಾಡ್ತಿರ್ತಾರೆ. ಆ ಹನಿ ಟ್ರಾಪು, ಮೂನ್ ಟ್ರಾಪು ಏನೇನೋ ಇತ್ತೀಚೆಗೆ ನಡೀತದೆ. ಇವೆಲ್ಲ ಅಜ್ಞಾನದ ಒಂದು ಕೊರತೆಯಿಂದ ಆಗ್ತಕ್ಕಂಥದ್ದು ಅನ್ನೋದನ್ನ, ಆ ವಾಸ್ತವತೆಯನ್ನ ಯಾರು ತಳ್ಳ ಹಾಕಂಗಿಲ್ಲ. ಇಲ್ಲಿ ಆ ವಿಷಯಕ್ಕೆ ಬರ್ತೀನಿ. ಈಗ ಮೂರ್ತಿ ಸಾರ್ ಅವರು ಸಮರ್ಥವಾದ ಒಂದು ವಾದವನ್ನು ಮಂಡಿಸಿದ್ದಾರೆ. ಇದಕ್ಕೆ ನಿಮ್ಮ ಉತ್ತರ ಏನಾಗಿರುತ್ತೆ?
ಹ್ಮ್ ಸರಿ ಸರ್, ಓಕೆ ಸರ್. ಒಂದು ಹೇಳ್ಬೇಕಂತಂದ್ರೆ ಅವ್ರಿಬ್ಬರಿಗೂ ಒಂದದ್ದು ನಾನು ಪ್ರಶ್ನೆಯನ್ನ ಕೇಳ್ತೇನೆ ಸರ್. ಅಗಲೇ ಬಹಳ ಚೆನ್ನಾಗಿ ಅವರು ವಿವರಣೆಯನ್ನ ಮಾಡ್ತಾ ಇದ್ರು. ಈ ನಮ್ಮ ಒಂದು ಉದ್ದೇಶ ಭಾರತ ದೇಶವನ್ನ ಕಟ್ಟುವಲ್ಲಿ ಅಥವಾ ನಮ್ಮ ರಾಷ್ಟ್ರವನ್ನ ಕಟ್ಟುವಲ್ಲಿ ಅಥವಾ ನಮ್ಮ ನಾಡನ್ನ ಕಟ್ಟುವಲ್ಲಿ ನಾಯಕರಿಗೆ ಬೇಕಾಗಿರುವುದು ಪ್ರಾರಂಭದಲ್ಲಿ ಅವರಿಗೆ ಜನ ಬೆಂಬಲ, ಅವರ ವಿದ್ಯಾರ್ಹತೆ ಮುಖ್ಯ ಅಲ್ಲ ಅಂತಂದ್ರೆ ನಾವು ಅವರಿಗೆ ತಿಳಿಸ್ತಾ ಇದ್ದೇವೆ.
ಹೌದು
ಸೊ ಈಗ ಒಂದು ಉದಾಹರಣೆಯನ್ನ ಕೊಡ್ತೀವಿ ಮೇಡಮ್ ತಮ್ಗೆ. ತಾವು ಹಾವೇರಿ ಜಿಲ್ಲೆಯವರು ಅಂತ ಅನ್ಕೊಂತೇವೆ.
ಹೌದು, ಹಾವೇರಿಯಿಂದ ಬಂದಿದ್ದಾರೆ.
ಹೌದು ಸರ್, ಹೌದು.
ಹಾವೇರಿ ಜಿಲ್ಲೆಯವರು ಅಲ್ಲ, ಹಾವೇರಿ ಜಿಲ್ಲೆಯೊಳಗಡೆ ಇತ್ತೀಚೆಗೆ ಒಂದು ಉಪಚುನಾವಣೆ ಆಯ್ತು. ಯಾವ ತಾಲೂಕಿನ ಅಂತಂದ್ರೆ ತಮ್ಗೆ ಗೊತ್ತಿದ್ದೀರಿ ಅಲ್ಲಿ ಯಾವ ತಾಲೂಕಿಂದ ಮೇಡಮ್?
ಹ್ಮ್ ಹಾನಗಲ್.
ಹಾನಗಲ್ ತಾಲೂಕಿಂದ. ಒಳ್ಳೆ ಉತ್ತರ ಕೊಟ್ಟಿದ್ರು ಮೇಡಮ್. ಹಾನಗಲ್ ತಾಲೂಕಿನೊಳಗಡೆ ಉಪಚುನಾವಣೆ ಆಯ್ತು ಸರ್. ಅಲ್ಲಿ ಅಲ್ಲಿ ಎರಡು ಪಕ್ಷದಿಂದ ಒಳ್ಳೆ ಡಾಮಿನೇಟೆಡ್ ಆಗಿರುವಂತ ವ್ಯಕ್ತಿಗಳು ನಿಂತ್ಕೊಂಡಿದ್ರು ಅಲ್ಲಿ.
ಹಾ
ಹೌದು.
ನಾನು ವ್ಯಕ್ತಿಗಳ ಹೆಸರು ಹೇಳೋದಿಲ್ಲ, ಪಕ್ಷಗಳ ಹೆಸರು ಹೇಳೋದಿಲ್ಲ.
ಹ್ಮ್
ಹ್ಮ್
ಅಲ್ಲಿ ಯಾವ ವ್ಯಕ್ತಿ ಯಾವ ವ್ಯಕ್ತಿಯು ಸಾರ್ವಜನಿಕವಾಗಿ ಸಹಕಾರವನ್ನ ಮಾಡಿ ಆ ಮಕ್ ಆ ಒಂದು ಆ ಸರ್ವರೊಳಗಡೆಯಿಂದ ಆಗುವಂತ ಆ ಜನರೊಳಗಡೆ ಆ ಕೋವಿಡ್ ನಂತಹ ಒಂದು ಸಂದರ್ಭದೊಳಗಡೆ ಅವರ ಕಷ್ಟ ನೋವು ನಲಿವುಗಳನ್ನ ತಾನು ಅನುಭವಿಸಿ ತನ್ನ ಜೀವನದುದ್ದಕ್ಕೂ ಕೂಡ ನನ್ನ ಸಮಾಜದ ಸೇವೆಯನ್ನ ಜನರಿಗಾಗಿಯೇ ಮಾಡೇ ಮಾಡುತ್ತೇನೆ ಎಂದ ಪಣ ತೊಟ್ಟಿದ್ದಕ್ಕಾಗಿಯೇ ಬಹುಶಃ ಮೊನ್ನೆ ಉಪಚುನಾವಣೆಯಲ್ಲಿ ಅವರು ಆಯ್ಕೆಯಾಗಿ ಬಂದರು ವಿನಃ ಅವರ ವಿದ್ಯಾರ್ಹತೆಯಿಂದಲ್ಲ. ಇದು ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತ ದೇಶವೇ ಇದನ್ನ ನೋಡಿದೆ.
ಹೌದು,
ಹಾಗಂತ ಹೇಳ ಅವರಿಗೆ ನಾನು ವಿದ್ಯಾರ್ಹತೆ ಇತ್ತ?
ಇರ್ಲಿಲ್ಲ.
ವಿದ್ಯಾರ್ಹತೆ it is not important, there is one qualification madam.
sir, ಅವರು ಅವರು educated ಇದ್ರು.
ಅದೇ ಸೆಕೆಂಡ್ ನಾನು ಹೇಳ್ತಾ ಇರೋದಿಲ್ಲ, ನಾನು ಹೇಳ್ತಾ ಇರೋದಿಲ್ಲ,
ಅದೇ ಅದೇ ನಾನು ಹೇಳ್ತಿರೋದು, ಅವರು
ಅದೇ ಪ್ರೈಮರಿ ಅದೇ ಪ್ರೈಮರಿ
ಅದೇ ಪ್ರೈಮರಿ, ಸೆಕೆಂಡರಿ.
ಎಜುಕೇಟೆಡ್ ಇದ್ದಾರೆ.
ಜನ ನೋಡಿದ್ರು.
ಈಗ ಅದೇ ನಾಯಕರು ವಿದ್ಯಾಭ್ಯಾಸ ಇರೋದ್ರಿಂದನೇ ಅವರೆಲ್ಲ ಹಿಂಗೆಲ್ಲ ಮಾಡಿದಾರೆ ಅಂತ
ಜನ ಬೆಂಬಲ ಇದ್ದಕ್ಕೇನೆ ಅವರು ಆಯ್ಕೆ ಆಗಿದ್ದು.
ಅವರು ಆಯ್ತು.
ಅಲ್ಲ, ವಿದ್ಯಾಭ್ಯಾಸ ಇದ್ದಕ್ಕೆ ಅಂತ
ಜನ ಬೆಂಬಲ ಇಲ್ಲದೆ ಜನ ಬೆಂಬಲವೇ ಇಲ್ಲದೆ ಹೋಗಿದ್ರೆ ಅವರ ಅಧಿಕಾರವನ್ನು ಸ್ವೀಕರಿಸಿಕೊಳ್ಳಲಿಕ್ಕೂ ಸಾಧ್ಯವಿಲ್ಲ.
ಮಾತಾಡ್ರಿ ಸರ್.
ಅಧಿಕಾರವನ್ನು ಸ್ವೀಕರಿಸಿದ ನಂತರವೂ ಕೂಡ ಕಾರ್ಯ ಕೆಲಸಗಳನ್ನ ಮಾಡಲಿಕ್ಕೆ ಕೂಡ ಸಾಧ್ಯ ಇದ್ದಿದ್ದಿಲ್ಲ.
ಹೌದು,
ಸೊ ಹೀಗಾಗಿ ಅವರ ವ್ಯಕ್ತಿಗಳ ಒಂದು ಆ ಸಮಾಜದ ಯಾವ ಜೊತೆಗೆ ಹೇಗೆ ಎಲ್ಲರೊಳಗಡೆ ಹೇಗೆ ಇರ್ತಾರೆ ಅಂತ ಅನ್ನೋದು, ಎಲ್ಲರೂ ಅವ್ರಿಗೆ ಎಷ್ಟು ಸಹಕಾರ ಮಾಡ್ತಾರೆ ಅಂತ ಅನ್ನೋದು, ಆ ಸಹಕಾರದ ಜೊತೆಗೆ ಕೆಲಸವನ್ನು ಯಾವ ರೀತಿಯಾಗಿ ನಿಭಾಯಿಸ್ತಾರೆ ಅಂತ ಅನ್ನೋದು ಬಹಳಷ್ಟು ಮುಖ್ಯ ಆಗಿರುತ್ತೆ. ಹೀಗಾಗಿ ಸಮಾಜ ಕಟ್ಟುವಲ್ಲಿ ಅರ್ಹತೆ ಇಂಪಾರ್ಟೆಂಟ್ ಅಲ್ಲ, ಅಲ್ಲಿ ಅರ್ಹತೆ ಅವಶ್ಯಕತೆ ಇಲ್ಲ, ಅಲ್ಲಿ ಅನುಭವ, ಸೊ ವಿದ್ಯಾ ಎಲ್ಲ ಜನರ ಸಹಕಾರ ಬಹಳಷ್ಟು ಮುಖ್ಯ ಅಂತಂತ ನನ್ನ ಒಂದು ವಾದ.
ಒಳ್ಳೆ ವಿಚಾರವನ್ನ ಹೇಳಿದ್ದಾರೆ. ಈ ವಿಚಾರವನ್ನ ನಾನು ಮತ್ತೆ ಪುಷ್ಪ ಮೇಡಮ್ ಹತ್ರ ತೆಗೆದುಕೊಂಡು ಹೋಗ್ತೀನಿ. ಮೇಡಮ್, ಅವರು ಹೇಳ್ತಿರ್ತಾರೆ ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಅಧಿಕಾರದಲ್ಲಿ ನಿಲ್ತಕ್ಕಂತ ಒಂದು ಅರ್ಹತೆ ಇರುತ್ತೆ. ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಅಂತಂದು ನೀವು ವಾದ ಮಾಡ್ತಾ ಇದ್ರೆ ಯಾಕೆ ಅದೊಂದೇ ವರ್ಗದ ಜನರಿಗೆ ನೀವು ಮೀಸಲಾಗಿಟ್ಟು ಪ್ರಜಾಪ್ರಭುತ್ವದಲ್ಲಿ ಇನ್ನೊಂದು ಅನಕ್ಷರಸ್ಥ ವರ್ಗವನ್ನ ನೀವು ಯಾಕೆ ಕಡೆಗಣಿಸ್ತೀರಾ? ಅನಕ್ಷರಸ್ಥ ವರ್ಗ ಅಂತಂದು ಏನಿದೆಯೋ ಅವರಿಗೆ ಚುನಾವಣೆ ನಿಂತಿದ್ದಾರೆ, ನಾಯಕರಾಗಿದ್ದಾರೆ. ನಾಯಕರಾದ್ಮೇಲೆ ಎಷ್ಟೋ ವಿಷಯಗಳನ್ನು ಒಳ್ಳೊಳ್ಳೆ ಆಡಳಿತ ಕೊಟ್ಟಿದ್ದಾರೆ. ಈಗಿನ ನೋಡಿ, ಯಾರು ಬೇಲೂರು ಹಳೆಬೀಡು ಅಂತ ಟೆಂಪಲ್ ಮತ್ತೆ ಹಂಪೆ ಅಂತ ಯಾರು ವಿದ್ಯಾರ್ಹತೆ ಹೊಂದಿರ್ತಕ್ಕಂಥವ್ರು ಯಾರು ಕಟ್ಟಿಲ್ಲ. ಇವತ್ತು ಕೂಡ ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ವಿದ್ಯಾರ್ಹತೆಯನ್ನ ಗಳಿಸಿ ಇಂಜಿನಿಯರಿಂಗ್ ಪದವಿಯನ್ನ ಕಟ್ಟಿ ಆ ಕಟ್ಟಡಗಳನ್ನ ಕಟ್ಟಿಲ್ಲ. ಇವತ್ತು ವಿದ್ಯಾರ್ಹತೆ ಮುಖ್ಯ ಅಲ್ಲ, ಇವತ್ತು ಅನುಭವ ಮುಖ್ಯ. ಆ ಅನುಭವದಿಂದ ಎಲ್ರಿಗೂ ಸಮಾನತೆ ಕೊಡಿ. ನಮ್ಮ ಸ್ವಾ ನಮ್ಮ ಸಂವಿಧಾನ ರಚನೆ ಆಗಿರೋದು ಆ ಸುಮ್ಮನೆ ಅಲ್ಲ, ಅದೆಲ್ಲ ಯೋಚನೆ ಮಾಡಿ ಸಂವಿಧಾನವನ್ನ ರಚನೆ ಮಾಡಿದ್ದಾರೆ. ಎಷ್ಟೋ ಅನಕ್ಷರಸ್ಥರು ಕೂಡ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಇವ್ರ ವಾದ. ಅದಕ್ಕೆ ವೀರೇಶ್ ಹಿತ್ತಲಮನಿ ಅವರಿಗೆ ನಿಮ್ಮ ಒಂದು ಆ ನೇರ ನುಡಿಯಿಂದ ಅವ್ರಿಗೆ ಏನು ಆನ್ಸರ್ ಮಾಡ್ತೀರಾ?
ಸರ್, ಅವ್ರು ಎಷ್ಟೇ ಹೇಳಿದ್ರು ಇವತ್ತೇ ನಮಗೆ ರಾಜಕಾರಣಿಗಳಿಗೆ ವಿದ್ಯಾರ್ಹತೆ ಬೇಕು ಅನ್ನೋದೇ ನಮ್ಮ ವಿಚಾರ. ಅದಕ್ಕೊಂದು ಉದಾಹರಣೆ ಕೊಡ್ತಾ ಇದ್ದೇನೆ ಸರ್. ಹೆಬ್ಬೆಟ್ಟು ರಾಮಕ್ಕ ಸಿನಿಮಾ ಎಲ್ರು ನೋಡಿರ್ಬೋದು. ಹೆಬ್ಬೆಟ್ಟು ರಾಮಕ್ಕ ಮೊದಲು ಹೆಬ್ಬೆಟ್ಟೆ ಇದ್ಲು. ಆನಂತರ ರಾಜಕೀಯದ ಒಂದು ಇದಕ್ಕೆ ಬಂದಾಗ ಅವಳಿಗೆ ಎಷ್ಟೋ ಗೊಂದಲಗಳು ಶುರುವಾದಾಗ ಒಬ್ರು ಮೇಷ್ಟ್ರು ಅವಳಿಗೆ ಅಕ್ಷರಗಳನ್ನ ಕಲಿಸ್ತಾರೆ.
ಹ್ಮ್
ಎಲ್ರು ನೋಡಿದ್ರೆ ಆ ಸಿನಿಮಾ ಗೊತ್ತಾಗುತ್ತೆ.
ಹ್ಮ್
ಅಲ್ಲಿಗೆ ಅವ್ರಿಗೆ ವಿದ್ಯಾರ್ಹತೆ ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತಾಗುತ್ತೆ.
ಅಂದ್ರೆ ಅವಾಗನೇ ವಿದ್ಯಾರ್ಥಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಹೆಬ್ಬೆಟ್ಟು ರಾಮಕ್ಕ ಸಿನಿಮಾದಿಂದಲೇ ನಮಗೂ ಕೂಡ ಅರ್ಥ ಆಗಿದ್ದು.
ಹೌದು ಹೌದು.
ಹೌದು,
ಹೌದಾ? ಇವತ್ತು ಬೇಕು ಸರ್. ಯಾಕೆ ಅಂತಂದ್ರೆ ಒಂದು
ಅಲ್ಲ, ಅವರು ಆರಿಸಿ ಬಂದ ಮೇಲೆ ಅವರಿಗೆ ಬೇಕಾಗಿತ್ತು ವಿದ್ಯಾರ್ಥಿ.
ನಾವು ಅದನ್ನೇ ಅದನ್ನೇ ಹೇಳ್ತಾ ಇದ್ದೇವೆ ಅದನ್ನೇ ಹೇಳ್ತಾ ಇದ್ದೇವೆ ನೀವು ಆರಿಸಿ ಬಂದ ಮೇಲೇನೆ ಅಂತಾನೆ ಇಟ್ಕೊಳ್ರಿ. ಏನು ಒಂದ್ ಕೆಲಸ ಮಾಡ್ಬೇಕು ಅಂತಂದ್ರೆ ಆ ಕೆಲಸದ ಒಂದು ಎಜುಕೇಶನ್ ಅವ್ರಿಗೆ ಗೊತ್ತಿತ್ತು ಅಂತಂದ್ರೆ ಆ ಫೀಲ್ಡ್ ನಲ್ಲಿ ಅದನ್ನ ಮಾಡ್ತಾ ಹೋಗ್ತಾರೆ. ಇಲ್ಲ ಅಂದ್ರೆ ಅವರನ್ನ ಯಾಮಾರಿಸೋರು ಬಹಳ ಇರ್ತಾರೆ. ಅವ್ರು I A S ಆಫೀಸರ್ನೇ ನೇಮಕ ಮಾಡ್ಕೋಬೇಕು, ಅವ್ರ ಅವರ ಕೈಗೊಂಬೆನೆ ಆಗ್ಬೇಕು. ಆ ರೀತಿಯಾಗಿ ಇರೋದ್ರಿಂದಲೇ ಇವತ್ತು ನಾವು ಸಂವಿಧಾನವನ್ನ ತಿದ್ದುಪಡಿ ಮಾಡಿ ರಾಜಕಾರಣಿಗಳಿಗೆ ಕನಿಷ್ಠ ವಿದ್ಯಾರ್ಹತೆ ಕೊಡಿ ಅಂತ ನಾವು ಕೇಳ್ತಾ ಇದ್ದೇವೆ. ಇವತ್ತು ಎಸ್ ಆಚಾರ್ ಅಂತವ್ರನ್ನ ನಾವು ನೋಡಿದ್ರೆ ಮೊಟ್ಟ ಮೊದಲಿಗೆ ನಮ್ಮ ದೇಶದಲ್ಲಿ ಮೊಲ ಹೊರುವ ಪದ್ಧತಿಯನ್ನ ರದ್ದು ಮಾಡಿದ್ರು ಸರ್. ಇವೆಲ್ಲ ಯಾಕೆ ಅಂತಂದ್ರೆ ನಮ್ಮ ದೇಶದ ಸ್ಥಿತಿಗತಿಗಳನ್ನ ಅವ್ರಿಗೆ ಸ್ಟಡಿ ಮಾಡೋದಕ್ಕೆ ಅಟ್ಲೀಸ್ಟ್ ಕನಿಷ್ಠ ಒಂದು ವಿದ್ಯಾರ್ಹತೆ ಆದ್ರೂ ಬೇಕಾಗುತ್ತೆ ಅಂತ. ನಮ್ಮ ಪಿ ವಿ ನರಸಿಂಹರಾವ್ ಅವರು ಹದಿನೇಳು ಭಾಷೆಗಳನ್ನ ಬಲ್ಲವರಾಗಿದ್ರು. ಬೃಹಸ್ಪತಿ ಅಂತ ಅವರನ್ನ ಕರಿತಾ ಇದ್ರು.
ಅವರು ಕೂಡ ಒಂದು ಹಸಿವು ಮುಕ್ತವಾದಂತಹ ಭಾರತವನ್ನ ಕಟ್ಟಬೇಕು ಅಂತಾನೆ ಅವರ ಹಂಬಲ ಆಗಿತ್ತು. ಯಾಕೆ ಅಂತಂದ್ರೆ ಆ ವಿದ್ಯಾರ್ಹತೆಯನ್ನ ಪಡ್ಕೊಂಡೇ ಇಲ್ಲಿಯ ಸ್ಥಿತಿಗತಿಗಳನ್ನ ಅಭ್ಯಾಸ ಮಾಡ್ಕೊಂಡಿರೋದ್ರಿಂದಲೇ ಅವ್ರಿಗೇನಾಯ್ತು ಅಂತಂದ್ರೆ ಸಮಸ್ಯೆಗಳು ಅರ್ಥ ಆಗ್ತವೆ, ಸಮಸ್ಯೆಗಳನ್ನ ಬಗೆಹರಿಸುವ ಯೋಜನೆಗಳು ಗೊತ್ತಾಗ್ತವೆ, ವಿದೇಶದ ನೀತಿಗಳು ಅವ್ರಿಗೆ ಅರ್ಥ ಆಗ್ತವೆ.
ಹೌದು
ಇವೆಲ್ಲಾನು ನಮ್ಗೆ ಗೊತ್ತಾಗೋದೇನು ಅಂತಂದ್ರೆ ಕನಿಷ್ಠ ಪಕ್ಷ ವಿದ್ಯಾರ್ಹತೆ ಇದ್ದಾಗ ಮಾತ್ರ. ಈ ವಿದ್ಯಾರ್ಹತೆನೂ ಇಲ್ಲದೇನೆ ಪುಂಡ ಪೋಖರಿಗಳ ಒಂದು ಗುಂಪನ್ನ ಕಟ್ಟಿಕೊಂಡು ಮಾಡುವಂತ ರಾಜಕಾರಣ ರಾಜಕಾರಣವೇ ಅಲ್ಲ. ಇವತ್ತು ಆಗ್ತಾ ಇರೋದು ಅದೇ. ಕುರ್ಚಿಯಲ್ಲಿ ಕೂತ್ಕೊಂಡು ಹೊಡೆದಾಟ ಬಡದಾಟ ಮಾಡ್ತಾ ಇದ್ದಾರೆ ಅನ್ಎಜುಕೇಟೆಡ್, ಅವ್ರಿಗೆ ಅದು ಬೇಕಾಗಿಲ್ಲ, ದೇಶ ಉದ್ಧಾರ ಮಾಡೋದ್ ಬೇಕಾಗಿಲ್ಲ. ನೀವ್ ಹೇಗ್ ಸರ್ ಇವುಗಳನ್ನೆಲ್ಲ ಒಪ್ಕೊಳ್ತೀರಿ ಸರ್? ನೀವು ಒಂದು ಪ್ರಜ್ಞಾವಂತ ರಾಜಕೀಯ ದೇಶದ ಒಂದು ಪ್ರಜೆ ನೀವು. ಹೀಗಾಗಿ ನಮ್ಮಂತಹ ಪ್ರಜ್ಞಾವಂತ ರಾಜ್ಯ ಪ್ರಜೆಗಳನ್ನ ಆಳ್ಬೇಕು ಅಂತಂದ್ರೆ ಪ್ರಜ್ಞಾವಂತರಾದಂತಹ ಲೀಡರ್ಸ್ ನಮಗ್ ಬೇಕು ಸರ್. ಅದಕ್ಕೆ ನಮ್ಗೆ ಇವತ್ತು ಬೇಕು ಅಂತ ನಾನು ಸರ್ ವಿದ್ಯಾರ್ಹತೆಯನ್ನ ಇಟ್ಕೊಂಡು ನಾವು ಮಾತಾಡ್ತಾ ಇರೋದು. ಬೆಂಬಲ ಬೆಂಬಲ ಸರ್, ಯಾಕಂದ್ರೆ ಓಟಿನ ಮುಖಾಂತರನೇ ಬರ್ಬೇಕು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ. ಅಂತಹ ಬೆಂಬಲ ಪಡ್ಕೊಂಡು ಬರೋರ್ಗೆ ಕನಿಷ್ಠ ವಿದ್ಯಾರ್ಹತೆ ಇದ್ದು ನಮ್ಮಂತ ಪ್ರಜ್ಞಾವಂತರನ್ನ ಆಳುವಂತ ಒಂದು ಸುಶಿಕ್ಷಿತವಾದಂತಹ ಒಂದು ಲೀಡರ್ಶಿಪ್ ನಮ್ಮ ದೇಶಕ್ಕೆ ಬೇಕು ಅಂತಾನೆ ನಾವು ಈ ವಾದವನ್ನ ಮಂಡನೆ ಮಾಡ್ತಾ ಇದ್ದೇವೆ.
ಒಳ್ಳೆ ವಿಚಾರವನ್ನ ಹೇಳಿದ್ರಿ ಸರ್. ಒಂದು ವಿಷಯ ಎಂತ ದುರಂತ ಅಂದ್ರೆ ನಮ್ಮ ದೇಶದ್ದು ಆ ವಿದ್ಯಾವಂತರಾಗಿ ಡಬಲ್ ಡಿಗ್ರಿಯನ್ನು ಪಡೆದಿರ್ತಕ್ಕಂಥ I A S ಎಷ್ಟೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಅಟೆಂಡ್ ಮಾಡಿದ್ದಾರೆ, ಸಿ ಇ ಟಿ ಎಕ್ಸಾಮ್ ಬರೆದ್ಬಿಟ್ಟು ಒಳ್ಳೆ ವಿದ್ಯಾಭ್ಯಾಸ ಬಡತನದಿಂದ ಮೇಲ್ ಬಂದಿರತಕ್ಕಂಥ ಎಷ್ಟೋ ವಿದ್ಯಾವಂತರು ಇವತ್ತು ಆ ನಾಯಕರ ಮುಂದೆ ಬೇಡ್ತಕ್ಕಂಥ ಪರಿಸ್ಥಿತಿ ನಮ್ಮ ದೇಶದ ದೊಡ್ಡ ದುರಂತ ಅಂತ ಕಾಣುತ್ತೆ. ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಎಷ್ಟೋ ಎಂ ಪಿಗಳಿಗೆ ಸರ್ ಮಾತಾಡಕ್ಕೆ ಬರೋದಿಲ್ಲ ಅವರಿಗೆ.
ಹೌದು,
ಮೂಕ ಪ್ರೇಕ್ಷಕರಾಗಿ ಸುಮ್ಮನೆ ಒಂದು ಅಸೆಂಬ್ಲಿಯಲ್ಲಿ ಕೂತ್ಕೊಂಡು ಮೂಕ ಪ್ರೇಕ್ಷಕರು ಯಾವುದೇ ದೇಶದ ಸಮಸ್ಯೆಗಳ ಬಗ್ಗೆ ಮಾತಾಡಲ್ಲ, ದೇಶದ ಸಮರ್ಥ ನಮ್ಮ ನಾಡಿನ ನಮ್ಮ ನಾಡಿನ ಒಂದು ಸಮಸ್ಯೆಗಳನ್ನ ಸಂಸತ್ತಲ್ಲಿ ಮಂಡನೆ ಮಾಡ್ಬಿಟ್ಟು ಅಭಿವೃದ್ಧಿ ಕಾರ್ಯಗಳನ್ನ ತೆಗೆದುಕೋಬೇಕು.
ಗೊತ್ತಿದ್ರಲ್ಲ ಸರ್ ಮಾತಾಡ.
ಆದ್ರೂ ಕೂಡ ವೀಕ್ಷಕರೇ, ಆ ಇದುವರೆಗೆ ನೋಡಿ ನಾವು ಸಾಕಷ್ಟು ಮಾಹಿತಿಗಳನ್ನ ಈ ಚರ್ಚೆ ಮೂಲಕ ತಿಳ್ಕೊಂಡ್ವಿ. ಆ ಇವರು ವಿದ್ಯಾಭ್ಯಾಸ ಬೇಕು ಅಂತ ಹೇಳ್ತಾ ಇದ್ರು, ಇವರು ಜನ ಬೆಂಬಲ ಮುಖ್ಯ ಅಂತ ಹೇಳ್ತಾ ಇದ್ರು. ನೋಡ, ಈ ವಾದ ವಿವಾದಗಳ ಚರ್ಚೆ ಇಲ್ಲಿಗೆ ಮುಗಿಯೋದಿಲ್ಲ. ಆ, ಇದನ್ನ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಸ್ತಿದ್ವಿ. ವೀಕ್ಷಕರೇ, ಇಲ್ಲಿವರೆಗೂ ನೀವು ಕಾರ್ಯಕ್ರಮವನ್ನು ನೋಡಿದ್ದೀರಾ, ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಮ್ಮ ಸ್ಟುಡಿಯೋ ಬಂದಿರತಕ್ಕಂಥ ಅತಿಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ಶರಣ ಶರಣಾರ್ಥಿ.
ಶರಣ ಶರಣಾರ್ಥಿ.
ವೀಕ್ಷಕರೇ, ಇಂದಿನ ಸಂಚಿಕೆಯಿಂದ ನಿಮಗೆ ಸಾಕಷ್ಟು ಮಾಹಿತಿ ಇದೆ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲೂ ಕೂಡ ಈ ಕಾರ್ಯಕ್ರಮ ಮತ್ತೆ ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದುವರಿಸ್ತಾ ಇದೀವಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿಗಳು.